ಸೃಷ್ಟಿಗೆ ಬ್ರೇಕ್ ಹಾಕಬೇಕು ಅಂತ ಹೇಳಿ ಕಾಂಗ್ರೆಸ್ನವರು ದೊಡ್ಡ ಮಟ್ಟದ ಪ್ಲಾನ್ ಅನ್ನ ಮಾಡಿಕೊಂಡು ಸಚಿವರಾಗಿರುವಂತಹ ಶಿವಾನಂದ ಪಾಟೀಲ್ ಅವರ ಪುತ್ರಿ ಸಂಯುಕ್ತಾ ಪಾಟೀಲ್ ಅವರನ್ನ ಕಣಕ್ಕಿಳಿಸಿದೆ. ಸಂಯುಕ್ತಾ ಪಾಟೀಲ್ ಅವರು ಮೊದಲು ಇಲ್ಲಿಂದ ಟಿಕೆಟ್ ಅನೌನ್ಸ್ ಆದಾಗ, ಅವರ ಹೆಸರಲ್ಲಿ ಟಿಕೆಟ್ ಅನೌನ್ಸ್ ಆದಾಗ ಸಾಕಷ್ಟು ಆಕ್ರೋಶಗಳು ಬಾಗಲಕೋಟೆ ಕಾಂಗ್ರೆಸ್ ಭಾಗದಿಂದ ವ್ಯಕ್ತವಾಯಿತು. ವೀಣಾ ಕಾಶಪ್ಪನವರು ಇರ್ಬೋದು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ನಾನು ಚುನಾವಣೆ ಪ್ರಚಾರಕ್ಕೆ ಹೋಗೋದಿಲ್ಲ, ಚುನಾವಣೆಗೆ ಸಂಯುಕ್ತ ಪಾಟೀಲ್ಗೆ ಬೆಂಬಲವನ್ನ ನೀಡೋದಿಲ್ಲ ಅಂತೇಳಿ ಅಸಮಾಧಾನವನ್ನ ಹೊರಹಾಕಿದ್ರು. ಆದ್ರೆ ಸಿಚುವೇಶನ್ ಬದಲಾಗಿದೆ. ಈಗ ಎಲ್ಲವೂ ಕೂಡ ಕೂಲ್ ಕೂಲ್, ಕೈ ಒಗ್ಗಟ್ಟಿನ ಮಂತ್ರವನ್ನ ಜಪಿಸ್ತಾ ಇದೆ. ಕಾದ್ ನೋಡ್ಬೇಕಾಗುತ್ತೆ, PC Gaddigoudar ಗೆಲ್ತಾರಾ, ಸಂಯುಕ್ತ ಪಾಟೀಲ್ ಗೆಲ್ತಾರಾ ಅಂತೇಳಿ. ಇಲ್ಲಿನ ಮತದಾರರನ್ನ ಮಾತನಾಡಿಸ್ತಾ ಹೋಗೋಣ ಬನ್ನಿ.
ಯಾರಿಗೆ ವೋಟ್ ಮಾಡಬೇಕು ಅಂತಿದ್ದೀರಾ? ಬಿಜೆಪಿ, ಕಾಂಗ್ರೆಸ್?
ಅಷ್ಟು ಇನ್ನೂ ಏನು ಮಾಡಿಲ್ಲ.
ಡಿಸೈಡ್ ಮಾಡಿಲ್ಲ. ಫಸ್ಟ್ ವೋಟಲ್ಲ, ತೀರ್ಮಾನ ಮಾಡಿ ಎಲ್ಲರ ಹತ್ರ ಕೇಳಿಕೊಂಡು ಯಾವ ಅಭ್ಯರ್ಥಿ ಹೆಂಗಿದ್ದಾರೆ, ಯಾವ ಪಕ್ಷ ಹೆಂಗಿದೆ ಎಲ್ಲ ತೀರ್ಮಾನ ಮಾಡಿ ಓದ್ಕೊಂಡು ತಿಳ್ಕೊಂಡು ವೋಟ್ ಮಾಡಿ.
ಹಾಂ,
ಓಕೆ, ದೇಶಕ್ಕೆ ಒಳ್ಳೆ ಪ್ರಧಾನಮಂತ್ರಿಯನ್ನ ಆರಿಸುವಂಥ ಜವಾಬ್ದಾರಿ ನಿಮ್ಮ ಮೇಲಿದೆ, ಗೊತ್ತಾಯ್ತಾ?
ಓಕೆ. ಹ್ಞೂ, ಆಯ್ತು.
ಮೋದಿ ಗೊತ್ತಾ ನಿಮಗೆ? ಮೋದಿ ಆಡಳಿತ ಖುಷಿ ಕೊಡ್ತಾ?
ಹ್ಞೂ, ಗೊತ್ತು. ನಮ್ಮ ಹ್ಞೂ,
ನಮ್ಮ ಅಂದ್ರೆ ಏನು ಹೇಳಿ?
ನಮ್ಮ ಮನೇಲಿ ಎಲ್ಲರೂ ಮೋದಿನೇ, BJPಯವರೇ ಎಲ್ಲರೂ.
ನಿಮ್ಮ ಮನೇಲೆಲ್ಲ BJP ಅವರೇ ಇರೋದಾ?
ಹಾಂ, ಹೌದು.
ನೋಡಿ, ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಓಕೆ, ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು, ಫ್ರೀ ಬಸ್ಸು 2000 ರೂಪಾಯಿ ಗೊತ್ತಾ ಅದ್ರ ಬಗ್ಗೆ?
ಆಯ್ತು,
ನಿಮ್ಮ ಮನೇಲಿ ಬರುತ್ತಾ ಅದು?
ಗೊತ್ತು. ಹಾಂ, ಬರುತ್ತೆ.
ಬರುತ್ತೆ.
ಹಾಂ, ಬರುತ್ತೆ.
ಖುಷಿ ಕೊಡ್ತಾ ಅದು ಬರೋದ್ರಿಂದ?
ಹ್ಞೂ, ಕೊಡ್ತೈತೆ.
ಫ್ರೀ ಬಸ್ಸಲ್ಲಿ ಓಡಾಡುವಾಗ ನಿಮ್ಗೆ ಸೀಟ್ ಸಿಗುತ್ತಾನು?
ಇಲ್ಲ, ಸಿಗಲ್ಲ.
ಸಿಗಲ್ಲ. ಕಂಡಕ್ಟರ್ ಬೈದಿದ್ದಾರಾ ಯಾವತ್ತಾದರೂ?
ಹ್ಞೂ, ಒಂದೆರಡು ಸಲ ಬೈದಿದ್ದು.
ಬೈದಿದ್ದಾರೆ.
ರಶ್ ಇರುತ್ತೆ.
ರಶ್ ಇರುತ್ತೆ, ಬೇಜಾರಾಯ್ತಾ ಅವಾಗ?
ಹಾಗೇನಿಲ್ಲ, ಈಗ ಎಲ್ಲ ಇರೋದೇ ಅಲ್ಲ ನಾರ್ಮಲಾಗಿ. ಮತ್ತು ಹಂಗೆ ಮಾಡಿದ್ದಾರೆ ಅಂದಮೇಲೆ ಹ್ಞೂ ಅನಿವಾರ್ಯ.
ಹೋಗ್ಲೇಬೇಕು, ಅನಿವಾರ್ಯ. ದೇಶಕ್ಕೆ ಪ್ರಧಾನಮಂತ್ರಿ ಯಾರಾಗಬೇಕು? ನರೇಂದ್ರ ಮೋದಿನ?
ನರೇಂದ್ರ ಮೋದಿ.
ಯಾಕೆ ನರೇಂದ್ರ ಮೋದಿ?
ಅವ್ರು ಚೆನ್ನಾಗಿ ಸೌಲಭ್ಯ ಕೊಟ್ಟಾರೆ ರೀ ನಮಗೆ.
ಅದಕ್ಕೆ ನರೇಂದ್ರ ಮೋದಿ ಆಗಬೇಕು.
ಹಾಂ,
ಈಗ ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆ, ಫ್ರೀ ಬಸ್ಸು 2000, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅದು ಏನು ಮಾಡಿ ಉಪಯೋಗ ಇಲ್ಲ ರೀ ಯಾರಿಗೂ, ಪಾಪ ಎಲ್ಲರಿಗೂ ನಷ್ಟನೇ ಐತ್ರಿ.
ನಷ್ಟ ಆಗ್ತಿದೆ ಸಿಕ್ಕಾಪಟ್ಟೆ.
ಹಾಂ
ಸೊ ಅದಕ್ಕೋಸ್ಕರ ನಿಮ್ಮ ಆಯ್ಕೆ BJP. ಇಲ್ಲಿ ಗದ್ದಿಗೌಡರಂತ ಸ್ಪರ್ಧೆ ಮಾಡ್ತಾ ಇದ್ದಾರೆ ಬಾಗಲಕೋಟೆಯಿಂದ, ಗೊತ್ತಾ ಅವ್ರ ಬಗ್ಗೆ ನಿಮಗೆ?
ಹಾಂ,
ಸಂಯುಕ್ತ ಪಾಟೀಲ್ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಗೊತ್ತಾ?
ಹಾಂ, ಅವ್ರ ಬಗ್ಗೆ ಗೊತ್ತು.
ಗೊತ್ತು. ಯಾರಿಗೆ ವೋಟ್ ಮಾಡ್ಬೇಕಂತಿದ್ರೆ?
ಓಟು ನಾವು ಯಾವ್ದು ಕಡೆ ಒಳ್ಳೇದಿರುತ್ತೆ ಅದ್ ಕಡೆ ನಾವು ವೋಟ್ ಮಾಡ್ತೇವೆ.
ಯಾವ ಕಡೆ ಒಳ್ಳೇದಿರುತ್ತೆ ಆ ಕಡೆ ವೋಟ್ ಮಾಡ್ತೀರಾ?
ಹಾಂ, ಯಾವ್ದು ಕಡೆ. BJP I don't like this ಪಕ್ಷ.
ಬಿಜೆಪಿ ಲೈಕ್ ಮಾಡಲ್ಲ ನೀವು. ಯಾಕೆ?
ಬಟ್ ಅದು ಒಬ್ರಿಗೆ ಇಷ್ಟ ಆಗುತ್ತೆ, ಬಟ್ ನನ್ಗೆ ಇಷ್ಟ ಆಗಲ್ಲ. ನನ್ಗೆ ಕಾಂಗ್ರೆಸ್ ಪಕ್ಷ ಇಷ್ಟ.
ಇಷ್ಟ ಯಾಕೆ? ಗ್ಯಾರಂಟಿ ಕೊಟ್ಟಿದಾರಂತ, ಫ್ರೀ ಬಸ್ ಕೊಟ್ಟಿದ್ದಾರೆ?
ಅಯ್ಯೋ, ಆ ಥರ ಇಲ್ಲ. ಜಾಸ್ತಿ ಯಾವ್ದಿಂತ್ರ ಒಳ್ಳೇದಾಗುತ್ತೆ ಆ ಪಕ್ಷನೇ. ಇದೇ ಇದೆ ಅಂತಿಲ್ಲ, ಯಾವ್ದು ಒಳ್ಳೇದು ಮಾಡುತ್ತೆ ಆ ಪಕ್ಷ ಅಷ್ಟೇ.
ಮೋದಿ ಅವರ ಆಡಳಿತ ನಿಮ್ಗೆ ಖುಷಿ ಕೊಟ್ಟಿಲ್ಲ?
ಕೊಟ್ಟಿದೆ.
ಕೊಟ್ಟಿದೆ.
ಕೊಟ್ಟಿದೆ. ಅದೇ ಅಂದಲ್ಲ ನಾನು, ಇದೇ ಇದೇ ಕಾಂಗ್ರೆಸ್ಸು BJP ಅಂತ ಏನಿಲ್ಲ. ಯಾವ್ದು ಒಳ್ಳೇದಾಗುತ್ತೆ, ಯಾವ ಪಕ್ಷ ಅಂತ ಒಳ್ಳೇದಾಗುತ್ತೆ ಆ ಪಕ್ಷ.
ಈಗ ನೀವು ಓದ್ತಾ ಇದ್ದೀರಾ?
ಹಾಂ.
ಏನು ಓದ್ತಾ ಇದ್ದೀರಾ?
Diploma final year.
Diploma final year. First vote ನಿಮ್ಗೆ, ಸೆಕೆಂಡ್ ಓಟಾ?
First vote.
First vote. Congratulation, ಒಳ್ಳೆ ಅಭ್ಯರ್ಥಿಗೆ ವೋಟ್ ಮಾಡಿ. ಓಕೆ.
Thank you.
ನಿಮ್ಮ ಹೆಸರು?
Kaushalya Vaddar.
ಕೌಶಲ್ಯ, ಚೆನ್ನಾಗಿ ಓದಿ, ಒಳ್ಳೆ ಹೆಸರು ತನ್ನಿ ಮನೆಗೆ, ಒಳ್ಳೆ ಜಾಬ್ ಮಾಡಿ. Okay.
Okay, thank you.
Thank you.
ನಾವು BJP ಮಾಡ್ತೀವಿ.
ಯಾಕೆ BJP sir?
Sir, ದೇಶದ ಭವಿಷ್ಯಕ್ಕೋಸ್ಕರ BJP ಮಾಡ್ತೀವಿ ಸರ್.
BJP ದೇಶದ ಭವಿಷ್ಯಕ್ಕೋಸ್ಕರ.
ಹೌದು.
ಕಾಂಗ್ರೆಸ್ ಬಂದ್ರೆ ದೇಶಕ್ಕೆ ಭವಿಷ್ಯ ಇರಲ್ವ ಸರ್?
ಇಲ್ಲ ಸರ್.
ಯಾಕೆ?
ಜಾತಿ ಓಲೈಕೆ ರಾಜಕಾರಣ ಮಾಡ್ತಾರೆ.
ಜಾತಿ ಓಲೈಕೆ ರಾಜಕಾರಣ ಮಾಡ್ತಾರೆ. ಏನ್ ಮಾಡಿದಾರೆ ಸರ್ ಜಾತಿ ಓಲೈಕೆ ರಾಜಕಾರಣ?
ಸರ್, ಜಾತಿ ಓಲೈಕೆ ಏನೋ ಆಯಿತು, ಇನ್ನೊಂದು ಇದೇನು ಫ್ರೀಯಾಗಿ ಏನು ಕೊಟ್ಟಿದ್ದಾರಲ್ಲ, ಫ್ರೀಯಾಗಿ ಏನು ಕೊಟ್ಟಿದ್ದಾರಲ್ಲ, ಅದು ನಮ್ಮ ಜೇಬಿಂದ ಕಸ್ಕೊಂಡು ಫ್ರೀಯಾಗಿ ಕೊಡ್ತಾ ಇರೋದು. ಇವತ್ತು ನೋಡ್ರಿ, ಒಂದು ಪಾಣಿ ತೊಗೋಬೇಕಾದ್ರೆ, ಒಂದು ಖಾತಾ ಉತ್ತಾರು ತೊಗೋಬೇಕಾದ್ರೆ 15 ರೂಪಾಯಿ ಕೊಟ್ಟು ನಾವು ತೊಗೋತಿದ್ದೀವಿ ಜಮೀನುಗಳು, ಹೌದಾ? ಇವತ್ತು 25 ರೂಪಾಯಿ ಮಾಡಿದ್ದಾರೆ, ಹೌದಾ? ಇವತ್ತು ಕಂದಾಯದಾಗ ಹೋಗ್ರಿ, ಒಂದು ಪ್ಲಾಟ್ ರಿಜಿಸ್ಟ್ರೇಷನ್ ಮಾಡಬೇಕಾದ್ರೆ ಇವತ್ತು 70,000 ರೂಪಾಯಿ ತನಕ ಬರುತ್ತೆ. ಅವಾಗ 15ರಿಂದ 20,000 ರೂಪಾಯಿ ಆದರೆ ಅಬ್ಬಬ್ಬ ಅಂತಿತ್ತು, ಇವತ್ತು 60,000 ರೂಪಾಯಿ. ಹಿಂಗಾಗಿ ಅದೆಲ್ಲ ನಮ್ಮಂಥವ್ರ ತಲೆ ಮೇಲೆ ಹಾಕಿ ಫ್ರೀ ಕೊಡೋದು.
Yes sir, yes sir. ಈಗ ಕಾಂಗ್ರೆಸ್ ಬಿಜೆಪಿನ ಮೇಡಮ್ ನಿಮ್ಮ ಆಯ್ಕೆ?
ನಮ್ಮ ಆಯ್ಕೆ BJP.
ಯಾಕೆ ಬಿಜೆಪಿ? ಯಾಕೆ ಕಾಂಗ್ರೆಸ್ ಬೇಡ?
ಕಾಂಗ್ರೆಸ್ ಬೇಡ ನಮಗೆ. ಸುಮ್ಮನೆ ಇವಾಗೆಲ್ಲ ಬಸ್ ಫ್ರೀ ಮಾಡಿಬಿಟ್ಟು ಫುಲ್ ರಶ್ ನಮಗೆ. ಮಾರ್ನಿಂಗ್ ಬಸ್ ಎಲ್ಲ ಫುಲ್ ರಶ್ ಆಗಿದೆ, ತುಂಬ ಅಡ್ಡಾಡೋಕ್ಕೆ ತುಂಬ ಪ್ರಾಬ್ಲಮ್ ಆಗಿದೆ. ಅದಕ್ಕೆ BJPನೇ.
ಬಿಜೆಪಿನೇ ಬೇಕು. ಮೋದಿ ಆಡಳಿತ ಖುಷಿ ಕೊಡ್ತು ನಿಮ್ಗೆ?
ಹಾಂ, ಕೊಡ್ತು.
Thank you madam ಮಾತಾಡೋದಕ್ಕೆ.
ಹಾಂ, thanks sir.
ಏನು ಓದ್ತಾ, ಡಿಗ್ರಿ ಓದ್ತಿದ್ರಾ ಈಗ?
PUC ಮುಗೀತು ಇವಾಗ, ಇನ್ನು ಮುಂದೆ ಡಿಗ್ರಿ.
ಡಿಗ್ರಿ ಏನು ಮಾಡ್ಬೇಕಂತಿದ್ರೆ ಡಿಗ್ರಿಲಿ?
ನಾನು LLB ಮಾಡ್ಬೇಕಂತ ಅನ್ಕೊಂಡಿದ್ದೀನಿ.
LLB ಮಾಡ್ಬೇಕು ಅನ್ಕೊಂಡಿದ್ದೀರಾ? ಎಜುಕೇಶನ್ ಎಲ್ಲ ಹೆಂಗ್ ನಡೀತಿದೆ?
ನಾವು BA final year.
BA final year. BA ಯಾವ್ದು ತಗೊಂಡಿದ್ದೀರಾ?
Optional Kannada political science.
ಹೌದಾ? ರಾಜಕೀಯದ ಬಗ್ಗೆ ಸಿಕ್ಕಾಪಟ್ಟೆ ನಾಲೆಜ್ ಇದೆ ನಿಮಗೆ, ಮಾತಾಡಲೇಬೇಕು. ಈಗ ನಿಮ್ಮ ಆಯ್ಕೆ ಬಾಗಲಕೋಟೆಯಲ್ಲಿ ಯಾರು?
ಗದ್ದಿಗೌಡರು.
ಗದ್ದಿಗೌಡ್ರು. ಯಾಕೆ ಗದ್ದಿಗೌಡ್ರು?
ನಮ್ಮದು ಇವಾಗ ಆಲ್ಮೋಸ್ಟ್ ಆಲ್ BJP ಬಂದಿದೆ ಅಲ್ವಾ, ಹೋಸಾದ್ರೂ ಇಲ್ಲಿ ಸ್ವಲ್ಪ ಏನೋ ಇದನ್ನ ಮಾಡಿದ್ದಾರೆ, ಡೆವಲಪ್ ಆಗುತ್ತೆ.
ಡೆವಲಪ್ ಆಗುತ್ತೆ. ಸಂಯುಕ್ತ ಪಾಟೀಲ್ ಕಾಂಗ್ರೆಸ್ನಿಂದ ನಿಂತಿದ್ದಾರೆ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅವ್ರ ಬಗ್ಗೆ ಅಂದರೆ ಇದ್ದ ಫಸ್ಟ್ ಟೈಮ್ ಅವ್ರು ನಿಲ್ತಾ ಇರೋದು.
ಹೌದು.
ಮತ್ತು ಅವರು ಏನೇನು ಇಂಪ್ರೂವ್ ಮಾಡ್ತಾರೆ ನಮಗೆ ಅಷ್ಟೊಂದು ಗೊತ್ತಿಲ್ಲ. ಈಗ ಇವ್ರು ಮಾಡಿದಾರಲ್ಲ, ಇವ್ರು ಮಾಡ್ತಾರೆ ಅಂತೇಳಿ ನಂಬಿಕೆ. ಮತ್ತು ಮೇಲೆ ಕೇಂದ್ರ ಸರ್ಕಾರದಲ್ಲಿ ಮೋದಿ ಅವ್ರು ಬಂದ್ರೆ ನಮ್ಗೆ ಭಾರಿ ಲೈಕ್
ಲೈಕ್ ಆಗುತ್ತೆ. ಈಗ ಸಿದ್ದರಾಮಯ್ಯನವರ ಅಥವಾ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳು ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಹಾಂ ರೀ.
ನಿಮ್ ಫ್ರೀ ಬಸ್ಸು 2000
ಅಂದ್ರೆ ಇವು ಮಾಡೋದಕ್ಕಿಂತ ರೈತರಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಹಾಕಿದ್ರೆ ಭಾಳ ಉಪಯೋಗ ಆಗ್ತಿತ್ತು. ಮತ್ತು ಸುಮ್ಮ ಇದನ್ನ ಯೋಜನೆಗಳ ಜಾರಿ ತರೋದ್ರಿಂದ ಸರ್ಕಾರಕ್ಕೆ ಸಾಲದ ಹೊಣೆ ಜಾಸ್ತಿ ಆಗೈತಿ, ಇಷ್ಟೇ.
ತೊಂದರೆ ಆಗುತ್ತೆ ಸರ್ಕಾರಕ್ಕೆ.
ಹಾಂ,
ನಿಮ್ಮ ಆಯ್ಕೆ ಗದ್ದಿಗೌಡ್ರ?
ಗದ್ದಿಗೌಡ.
ದೇಶಕ್ಕೋಸ್ಕರ ಮೋದಿನ ಹಂಗಾದ್ರೆ ವೋಟ್ ಮಾಡ್ತೀರಾ ಮೇಡಮ್?
ಮೋದಿನೇ.
ವೋಟಿಂಗ್ ರೈಟ್ಸ್ ಇದೆ ತಾನೇ ನಿಮಗೆ?
ಹಾಂ, ಇದೆ.
ಸೆಕೆಂಡ್ ಓಟ ಫಸ್ಟ್ ಓಟ?
ಇದೇ first vote sir.
First vote.
ಹಾಂ ಸರ್.
ಕಂಗ್ರ್ಯಾಚುಲೇಷನ್, ಒಳ್ಳೆ ಅಭ್ಯರ್ಥಿಗೆ ವೋಟ್ ಮಾಡಿ, ಓಕೆನಾ?
ಹಾಂ ಸರ್.
ನಿಮ್ಮ ಆಯ್ಕೆ ಬಿಜೆಪಿನ ಕಾಂಗ್ರೆಸ್ ಮೇಡಮ್?
ಯಾರು ಚಲೋ ಕೆಲಸ ಮಾಡ್ತಾರೆ ಅವ್ರಿಗೆ ಹಾಕ್ತೀವಿ.
ಅವ್ರಿಗೆ ಹಾಕ್ತೀರಾ?
ಹಾಂ ಸರ್.
ಇಲ್ಲಿ ಬಾಗಲಕೋಟೆಯಲ್ಲಿ ಬಿಜೆಪಿ ಅವ್ರು ಚೆನ್ನಾಗಿ ಕೆಲಸ ಮಾಡಿದಾರಾ?
ನಮ್ದು ಬಿಜಾಪುರ ಸರ್ ಪ್ರಾಪರ್.
ಬಿಜಾಪುರ್.
ಹಾಂ, ಅಲ್ಲಿ ಕಾಂಗ್ರೆಸ್.
ಅಲ್ಲಿ ಕಾಂಗ್ರೆಸ್. ನಿಮ್ಮ ಆಯ್ಕೆ ಕಾಂಗ್ರೆಸ್. ಯಾಕೆ ಗ್ಯಾರಂಟಿ ಯೋಜನೆಗಳನ್ನ ನೋಡ್ಕೊಂಡ?
ಇಲ್ಲ, ಯೋಜನೆಗಳಿಲ್ಲ ಸರ್. ಅಲ್ಲಿ ರೈತರಿಗೆಲ್ಲ ಹೆಲ್ಪ್ ಮಾಡಂಗೆ ಮಾಡಿದಾರೆ ಸರ್.
ಹ್ಮ್ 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 ಈಗ ಮೋದಿ ಸರ್ಕಾರದ ಆಡಳಿತ ಖುಷಿ ಕೊಡ್ತಾ ನಿಮಗೆ?
ಅದಕ್ಕೆ. ಹಾಂ, ಇಂಡಿಯಾಕ್ಕೆಲ್ಲ ಭಾಳ ಹೆಲ್ಪ್ ಮಾಡಿದ್ದಾರೆ ಸರ್.
ಖುಷಿ ಕೊಡ್ತು, ಭಾಳ ಭಾಳ ಹೆಲ್ಪ್ ಮಾಡಿದ್ದಾರೆ.
ಹಾಂ, ಇನ್ನೂ ಡೆವಲಪ್ ಆಗ್ಬೋದು ಇಂಡಿಯಾ ಕಂಟ್ರಿ ಅವರಿಂದ.
ಈಗ ಕಾಲೇಜೆಲ್ಲ ಮುಗೀತಾ? ಊರ್ ಕಡೆ ಹೊರಟಿದ್ದ ಹೆಂಗೆ?
ಹಾಂ ಸರ್.
ಊರ್ ಕಡೆ ಹೊರಟಿದ್ದು.
ಹಾಂ ಸರ್.
ಸೆಮ್ಸ್ ಎಲ್ಲ ಮುಗೀತು?
ಹಾಂ, ಇನ್ನೊಂದು 6 ಸೆಮ್ ಒಂದಿದೆ ಸರ್.
6 ಸೆಮ್ ಇದೆ. ಈಗ ಎಷ್ಟು ತಿಂಗಳು ರಜೆ ಕೊಟ್ಟಿದ್ದಾರೆ?
ಹಾಂ ಸರ್. ಇವಾಗ 1 ಮಂತ್ ಇಂಟರ್ನ್ಶಿಪ್ ಇದೆ ಸರ್.
1 month internship.
ಹಾಂ ಸರ್.
Yes madam, ನಿಮ್ಮ ಆಯ್ಕೆ ಯಾರನ್ನ ಯಾರಿಗೆ ವೋಟ್ ಮಾಡಬೇಕು ಅಂತೀರಾ? BJP Congress?
BJP sir.
BJP. ಯಾಕೆ ಬಿಜೆಪಿ ಮೇಡಮ್?
ಯಾಕಂದರೆ ಏನು ಸರ್?
ಅಭಿವೃದ್ಧಿ ಚೆನ್ನಾಗಿ ಮಾಡಿದಾರಾ?
ಹಾಂ ಸರ್, ಮಾಡಿದೆ.
ಗದ್ದಿಗೌಡರ ಆಡಳಿತ ಖುಷಿ ಕೊಡ್ತಾ ನಿಮಗೆ?
ಹಾಂ ಸರ್.
ಅದಕ್ಕೋಸ್ಕರ ಬಿಜೆಪಿನ?
ಹಾಂ.
ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಖುಷಿ ಆಯ್ತಾ?
ಖುಷಿ ಅಂದ್ರೆ ಇವಾಗೆಲ್ಲ ಬಸ್ ಎಲ್ಲ ಫ್ರೀ ಮಾಡಿದಾರೆ ಸರ್. ಅದರಿಂದ ಮಹಿಳೆಯರಿಗೆ ಅಂದ್ರೆ ಇವಾಗ ಸ್ಟೂಡೆಂಟ್ಸಿಗೆ ಸ್ವಲ್ಪ ಪ್ರಾಬ್ಲಮ್ ಆಗತೈತಿ.
ಹ್ಮ್ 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 ತೊಂದರೆ ಆಗ್ತಿದೆ ಸಿಕ್ಕಾಪಟ್ಟೆ.
ಬಸ್ ಎಲ್ಲ ರಶ್ ಇರ್ತಾವೆ, ಸ್ಟಾಪ್ ಮಾಡಲ್ಲ. ಮತ್ತು ಮತ್ತು ಇವಾಗ ಗೃಹಲಕ್ಷ್ಮಿ ಯೋಜನೆದದು ಬರಾತೈತಲ್ಲ ಸರ್, ಅದು ಕರೆಕ್ಟಾಗಿ ಬರಾತಿಲ್ಲ ಮಂತ್ಲಿ ಮಂತ್ಲಿ.
ಹ್ಮ್ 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 ತೊಂದರೆ ಆಗ್ತಿದೆ ಸಿಕ್ಕಾಪಟ್ಟೆ.
ತೊಂದರೆ ಅಂತಲ್ಲ.
ಅದಕ್ಕೋಸ್ಕರ ಬಿಜೆಪಿನ?
ಹಾಂ ಸರ್, ಎಲ್ಲ ನಮ್ದು ಯಾವಾಗಿದ್ರು ಬಿಜೆಪಿನೇ.
ಮೋದಿ ನೋಡ್ಕೊಂಡು.
ಹಾಂ,
ಮೋದಿ ಹವಾ ನಡೆಯುತ್ತಾ ಬಾಗಲಕೋಟೆಯಲ್ಲಿ? ಹಾ,
ನಡೆಯುತ್ತೆ ಸರ್.
ನೀವು ಪ್ರಾಪರ್ ಬಾಗಲಕೋಟೆ ಅವರು?
ಹಾಂ ಸರ್, ಬಾಗಲಕೋಟೆ.
ಹಾಂ.
BJP.
BJP. ಯಾಕೆ ಬಿಜೆಪಿ? ಯಾಕೆ ಕಾಂಗ್ರೆಸ್ ಬೇಡ?
ಅಲ್ಲ, ಎಲ್ಲ ಅನುಕೂಲ ಐತೆ ಅವ್ರದ್ದು.
ಅನುಕೂಲ ಮಾಡಿದ್ದಾರೆ, ಹಾಗಾಗಿ ಬಿಜೆಪಿಗೆ ವೋಟ್ ಮಾಡ್ತೀರಾ.
ಹಾಂ. ಹ್ಞೂ.
PC ಗದ್ದಿಗೌಡರು ಡೆವಲಪ್ ಮಾಡಿದಾರ? ಬಾಗಲಕೋಟೆನ ಅಭಿವೃದ್ಧಿ ಮಾಡಿದಾರ?
ಅದೇನು ಅಷ್ಟೊಂದು ಮಾಹಿತಿ ಇಲ್ಲ ಸರ್, ಮಾಹಿತಿ ಇಲ್ಲ ಸರ್.
ಮಾಹಿತಿ ಇಲ್ಲ. ಮೋದಿ ಆಡಳಿತ ಖುಷಿ ಕೊಡ್ತಾ?
ಹಾಂ, ಕೊಡಿಸಿ ಕೊಡ್ತೀವಿ ಸರ್.
ಖುಷಿ ಕೊಡ್ತು.
ಹ್ಞೂ.
ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆ?
ಗ್ಯಾರಂಟಿ ಯೋಜನೆ ಏನು ಖುಷಿ ಯಾವುದು ಟಾಕಲ್ಗೆ ಬರ್ತೈತೆ ಖುಷಿ ಅಷ್ಟೇ ಅದು, ಉಳ್ಕಿದ್ದು ಖುಷಿ ಇಲ್ಲ.
ಹ್ಮ್ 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 ಮೇಡಮ್, ಯಾಕೆ ಬಿಜೆಪಿ ಮೇಡಮ್?
BJP sir ನಾವು, Because ಅದರಿಂದ ಬೆನಿಫಿಟ್ ಇದೆ ಸರ್.
ಬೆನಿಫಿಟ್ ಇದೆ, ಸೊ ಬಿಜೆಪಿ.
ಹಾಂ ಹಾಂ ಸರ್.
ಬಾಗಲಕೋಟೆಯವ್ರು ನೀವು?
ಹಾಂ, ಬಾಗಲಕೋಟೆ, ಇಲ್ಲೇ ಲೋಕಲ್.
ಇಲ್ಲೇ ಲೋಕಲ್. ಗದ್ದಿಗೌಡರು ನಿಂತಿದ್ದಾರೆ ಈ ಸಲ, ಗೊತ್ತಾ?
ಹಾಂ, ಹೌದು ಸರ್.
ಹಾಗೇನೆ ಕಾಂಗ್ರೆಸ್ನಿಂದ ಲೇಡೀಸ್ ನಿಂತಿದ್ದಾರೆ, ಸಂಯುಕ್ತ ಪಾಟೀಲ್, ಗೊತ್ತಾ?
ಹಾಂ, ಎಸ್, ಗೊತ್ತು ಸರ್.
ಅವರು ಡೆವಲಪ್ ಅವ್ರು ಗೆಲ್ತಾರ ಈ ಸಲ? ಈ ಟಫ್ ಫೈಟ್ ಇರ್ಬೋದಾ?
ಹಾಂ, ಇರ್ಬೋದು ಸರ್, ಡಿಪೆಂಡ್ ಅವ್ರ ಮೇಲೆ. ಓಟ್ ಯಾವ ಥರ ಹಾಕ್ತೀವಿ ನಮ್ಮ ಮೇಲೆ ಗೊತ್ತಾಗುತ್ತಲ್ಲ ಸರ್. ಇವಾಗ ಬಿಜೆಪಿನ ಆಲ್ಮೋಸ್ಟ್ ಆಲ್ ಬಿಜೆಪಿನೇ ಇದೆ. ಸೊ ನೋಡ್ಬೇಕು ಇವಾಗ ಯಾವ ಥರ ಆಗುತ್ತೆ ಅಂತ ಗೊತ್ತಿಲ್ಲ.
ಮೋದಿ ಆಡಳಿತ ಖುಷಿ ಕೊಡ್ತು ನಿಮಗೆ? ಈ ಫ್ರೀ ಬಸ್ಸು ಗ್ಯಾರಂಟಿ ಯೋಜನೆ
ಇದೆ ಸರ್, ಅದು ಒಬ್ಬೊಬ್ಬರಿಗೆ ಬೆನಿಫಿಟ್ ಆಗಿದೆ, ಒಬ್ಬೊಬ್ಬರಿಗೆ ಇಲ್ಲ, ಲಾಸ್ ಆಗಿದೆ. ಬಟ್ ನೋಡ್ಬೇಕು ಯಾವ ಥರ ಆಗುತ್ತೆ ಅಂತ.
ಲಾಸ್ ನೋಡಬೇಕು. ನಿಮ್ಮ ಹೆಸರು ಮೇಡಮ್?
ಕಾವ್ಯ ಅಂತ.
ಕಾವ್ಯ, ಏನು ಓದ್ತಾ ಇದ್ದಾರೆ Kavya?
ನಾನು BBA.
BBA second year, first year?
Last year sir.
Last year, second vote ಹಂಗಾದ್ರೆ.
ಹಾಂ.
ಒಳ್ಳೆ ಅಭ್ಯರ್ಥಿಗೆ ವೋಟ್ ಮಾಡಿ.
Yes sir.
All the best, ಚೆನ್ನಾಗಿ ಓದಿ, ಒಳ್ಳೆ ಹೆಸರು ಮಾಡಿ.
Okay sir, thanks.
Thank you.
Okay sir.
ಆರಾಮ ಸರ್?
ಆರಾಮ್ ಸರ್.
ಯಾರಿಗೆ ವೋಟ್ ಮಾಡ್ಬೇಕಂತಿದ್ರಿ ಸರ್?
ನಮಗಂತೂ ಪಕ್ಷೇತರ ರೀ.
ಪಕ್ಷೇತರ. ಯಾರು ನಿಂತಿದ್ದಾರೆ ಸರ್ ಪಕ್ಷೇತರದಿಂದ?
ಹಾಂ, ಇಬ್ಬರು ಬೇಡ. ಪಕ್ಷೇತರ ಅಂದ್ರೆ ಏನು, ಕಾಂಗ್ರೆಸ್ ಬೇಡ, BJP ಬೇಡ, ನೋಟಾ.
ನೋಟಾ.
ಹಾಂ, ನೋಟಾ ನೋಡ್ರಿ.
ವೈ ನೋಟಾ ಸರ್?
ಕಾಂಗ್ರೆಸ್ಸು ಅವ್ರು ಬಿಜಾಪುರದವ್ರು ಯಾರೋ, ಆ ಮೇಡಮ್ ಯಾರಂತ ಗೊತ್ತಿಲ್ಲ, ಸಂಯುಕ್ತ ಬಟ್ ನಮಗೆ ಗೊತ್ತಿಲ್ಲ.
Samyukta Patil. ಹಾಂ.
BJP ಅವರಂತೂ ಈಗ ಇದ್ದಿದ್ದು ಗದ್ದಿಗೌಡರಂತೂ ಏನು ಕೆಲಸ ಮಾಡಿದಂತೂ ನಾವು ಕಂಟಿನ್ಯೂ 5 10 ವರ್ಷ ನಾವು ಏನೂ ನೋಡಿಲ್ಲ.
ಹ್ಞೂ ಹ್ಞೂ
ಹಿಂಗಾಗಿ ನಾವು ನೋಟಾ ಹೊಡೆದು ಬಿಡೋದು ರೀ ಸರ್.
ನೋಟಾ ಹೊಡೆದು ಬಿಡ್ಬೇಕು ಅಂತಿದ್ದೀರಾ.
ಹಾಂ ಹಾಂ ಹಾಂ, ನಾವು ಮೆಡಿಕಲ್ ಸ್ಟೂಡೆಂಟ್ ಇದೀವಿ ಇಲ್ಲೇ.
ಸರ್, ನೀವೇನು ಜಾಬ್ ಮಾಡ್ತಿದ್ದೀರಾ ಸರ್? Medical student.
ಹ್ಞೂ.
ಸರ್, ಒಂದು ವಿಚಾರ, ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ನಿಮ್ಗೆ ಇಷ್ಟ ಆಯ್ತಾ ಸರ್?
ಹಾಂ, ಇಷ್ಟ ಆಗೈತೆ ರೀ.
ಇಷ್ಟ ಆಗಿದೆ.
ಈಗ ನೋಡಿರಿ, ಅವರು ಭಾಳ ಬಡವ್ರು ಯಾರ್ದಾರ ಅವ್ರನ್ನ ಹಿಡ್ದಾರೆ ರೀ.
ಹ್ಞೂ ಹ್ಞೂ
ಫಸ್ಟ್ ಬಡವ್ರು ಯಾರು ಬಡ್ರೇಕ್ಕಿಂತ ಕಮ್ಮಿದಾರ ಅವರು, ಅವ್ರ ಹೆಸರು ಹಾಕೊಂಡು ಅನ್ನ ತಿನ್ನತ್ತಾರು.
ಹ್ಞೂ ಹ್ಞೂ ಹ್ಞೂ
ಮಹಿಳೆಯರು ಸಂಭವ ತಿರುಗಾಡ್ತಾರೆ, ಫ್ರೀ ಯೋಜನೆ ಐತೆ.
ಹ್ಞೂ ಹ್ಞೂ
ಮಹಿಳೆಯರಿಗೆ ಅಜ್ಜಿ ಕೂತ ನೋಡಿ ಅಂಥವ್ರಿಗೆಲ್ಲ 2000 ಬರ್ತಾವೆ, ಅವ್ರಿಗೆ ಹೆಲ್ಪ್ ಆಗುತ್ತೆ.
ಹ್ಞೂ
ಅದಕ್ಕೆ ಇದಕ್ಕೆ ಹೆಲ್ತಿಗೆ ಚಲೋ ಅನ್ಸೈತೆ ನಮ್ಮ ಕಡೆ.
ಹ್ಞೂ ಸರ್, ಈಗ ಇಲ್ಲಿ ವೀಣಾ ಕಾಶಪ್ಪನವ್ರು ನಿಂತಿದ್ರೆ ನೀವು ಬೆಂಬಲ ಕೊಡ್ತಿದ್ರಾ?
ಇಲ್ಲ ರೀ, ಇಲ್ಲ ಇಲ್ಲ.
ಕೊಡ್ತಿರ್ಲಿಲ್ಲ. ಯಾಕೆ ವೀಣಾ ಕಾಶಪ್ಪನವ್ರು ಕೆಲಸ ಮಾಡಿಲ್ಲ ಸರ್ ಇಲ್ಲಿ?
ನಮ್ಗೆ ಅವರು ನಮ್ಮೂರ ಕಡೆ ಅಷ್ಟು ಒಲವಿಲ್ಲ ರೀ. ನಮ್ಮದು ತೇರದಾಳ ಮತಕ್ಷೇತ್ರ ಬರ್ತೈತಿ.
ಹ್ಞೂ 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 ಹ್ಞೂ
ಇದು ಬಾಗಲಕೋಟೆ. ತೇರದಾಳ ಇರೋದು ಇಲ್ಲಿಂದ 100 ಕಿಲೋಮೀಟ್ರ್.
ಹ್ಞೂ ಹ್ಞೂ
ಆ ಕಡೆ ಅವ್ರದ್ದು ಅಷ್ಟು ಕೆಲಸ ಮಾಡಿಲ್ಲ. ಅವರು ಬರೋದು ಪರಿಚಯ ಜನಗಳ ಜೊತೆ ಅಷ್ಟು ಕಮ್ಮಿ ಅದ.
ಹ್ಞೂ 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 ಹಂಗಾಗಿ ಮೋದಿ ಆಡಳಿತ ಸರ್ ಖುಷಿ ಕೊಡ್ತಾ?
ಹಂಗಾಗಿ. ಹಾಂ, ಸೆಂಟ್ರಲ್ ಒಳಗೆ ಮೋದಿ ಇಷ್ಟ ಆಕ.
ಮೋದಿ ಇಷ್ಟ ಆಗ್ತದೆ.
ಮೋದಿ ಇಷ್ಟ.
Thank you sir ಮಾತಾಡೋದಕ್ಕೆ.
ಧನ್ಯವಾದ.
ಜೋರಾಯ್ತಲ್ಲ ಸರ್ ಸೆಕೆ, ಬಿಸಿಲು ಭಾಳ ಜೋರೈತೆ ಸರ್.
ಸೆಕೆ ಭಾಳ ಜೋರು ಐತ್ರಿ ಸರ್, ಭಾಳ ಜೋರು ಐತಿ.
ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ ಸರ್?
ನಾವು BJPನ ಮಾಡೋರು ರೀ.
BJP. ಯಾಕೆ ಸರ್ BJP?
ಏನು ಅದು ಕಾಂಗ್ರೆಸ್ ಏನು ಯಾವ ಹಿಂದುತ್ವದ ಬಗ್ಗೆ ಏನು ಎಚ್ಚರಿಲ್ಲ, ಏನಿಲ್ಲ, ಎಲ್ಲ ಅತ್ಯಾಚಾರ ನಡ್ದವು.
ಹ್ಞೂ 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 ಹ್ಞೂ
ಮತ್ತು ಏನು ಈ ನಮೂನೆ ಆದ್ರೆ ಹಿಂದೂಗಳಿಗೆ ಭಾಳ ಕಷ್ಟ ಆಗೋದಿಲ್ಲ ಸರ.
ಕಷ್ಟ ಆಗುತ್ತೆ. ಹ್ಞೂ ಅದಕ್ಕೆ BJPಗೆ ಓಟು.
ಹಾಂ,
ಸರ್, ಗದ್ದಿಗೌಡರು ಕೆಲಸ ಮಾಡಿದ್ದಾರೆ ಸರ್ ಬಾಗಲಕೋಟೆಯಲ್ಲಿ, ಖುಷಿ ಆಯ್ತಾ?
ನಾವು BJPನ ಮಾಡೋರು. ಏನು ಅವ್ರು ಕೆಲಸ ಮಾಡಲಿ ಬಿಡಲಿ, ನಾವು BJPನ ಮಾಡೋರು ಸರ್. ಹಿಂದುತ್ವದ ಬಗ್ಗೆ ಒಂದು ಸ್ವಲ್ಪ ಎಚ್ಚರ ವಹಿಸ್ಯಾರ ಅವ್ರು, ಅದನ್ನು ಮಾಡೋರು ನಾವು.
BJPಗೆ ಓಟ್ ಹಾಕಿ. ಹ್ಞೂ ಸರ್, ರೈತರಿಗೆಲ್ಲ ಸಹಾಯ ಮಾಡಿದಾರ ಮೋದಿಯವರು?
ರೈತರಿಗೆ ಸಹಾಯ ಮಾಡಿದಾರೆ ಸರ್, ಸಹಾಯ ಮಾಡಿದಾರೆ.
ಸಹಾಯ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ನಮ್ಮ ಏನವು ಏನು ಉಪಯೋಗ ಇಲ್ಲ ಸರ್. ಅವ ಎಲ್ಲ ರೈತರನ್ನ ಮಣ್ಣು ಕೊಡತಕ್ಕದನ್ನ ಮಾಡ್ಯಾರ ಅವ್ರು.
ಹಾಂ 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 ಹ್ಞೂ
ಹಾಂ, ಏನು ಎದಕ್ಕೆ ಏನು ಉಪಯೋಗ ಐತೆ ಹೇಳ್ರಿ?
ಹ್ಞೂ
ಯಾವ ಈಗ ಬಸ್ ಸೌಕರ್ಯ ಮಾಡಿದ್ರು ಯಾರಿಗೆ ಅನುಕೂಲ ಅಂತೂ ಆಗೇ ಇಲ್ಲ ಸರ್ ಅದು.
ಹ್ಞೂ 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 ಹ್ಞೂ
ಮತ್ತೀಗ ಏನು ಮಾಡೋದು ಅದನ್ನು ತೊಗೊಂಡು ನಮಗೆ ಏನು ಉಪಯೋಗ ಇಲ್ಲ ಸರ್ಕಾರ ತೊಗೊಂಡು.
ನಿಮ್ಮ ಆಯ್ಕೆ ಬಿಜೆಪಿ ಹೆಂಗ?
ನಾವು ಬಿಜೆಪಿನ sir.
Thank you sir. ನಿಮ್ಮ ಆಯ್ಕೆ ಯಾರು ಮೇಡಮ್ ಈ ಸಲ, BJP Congress?
BJP.
BJP. ಯಾಕೆ ಬಿಜೆಪಿ ಮೇಡಮ್?
ಅದು ದೇಶ ಉಳಿತೈತಿ.
ದೇಶ ಉಳಿತಿದೆ. ಮೋದಿ ಅವರ ಆಡಳಿತ ಖುಷಿ ಕೊಡ್ತು ನಿಮ್ಗೆ?
ಖುಷಿ.
PC ಗದ್ದಿಗೌಡರ ಅಭಿವೃದ್ಧಿ ಮಾಡಿದ್ರ ಬಾಗಲಕೋಟೆನ?
ಏನು ಅಷ್ಟು ಗೊತ್ತಿಲ್ಲ.
ಅಷ್ಟು ಗೊತ್ತಿಲ್ಲ.
ಯಾವ್ದಕ್ಕಾರ ಹಾಕಿರಿ ಏನಾತ್ರಿ? ಈಗ ನಿನಗೂ ಹಾಕಿರು ಬಂತು, ಯಾರಿಗೆ ಹಾಕಿದ್ರು?
ನಾವು ಓಟಿಗೆ ನಿಂತಿಲ್ಲ.
ನೀನ ನಿಂತರು ಬಂತು, ಯಾರು ನಿಂತರು ಬಂತು, ಒಬ್ರಿಗೆ ಹಾಕಿರ ಆತು. ಏನು ಎರಡು ಕೈ ಕೊಟ್ಟಿರ್ತೀರಿ ಮಗ?
ಒಂದೇ ಓಟು. ಒಂದೇ ಓಟು ಒಬ್ರಿಗೆ ಹಾಕಿ, ಒಳ್ಳೆ ವ್ಯಕ್ತಿಗೆ ಹಾಕಿ.
ಹಾಂ, ಹಾಂ, ಮತ್ತೆ ಬರ್ತೈತಿ.
ನಿಮ್ಗೆ 2000 ರೂಪಾಯಿ ಬರ್ತಿದ್ಯಾ? ಬರ್ತಿದೆ. ಖುಷಿ ಕೊಡ್ತಾ 2000 ರೂಪಾಯಿ?
ಇಲ್ಲ.
ಇಲ್ಲ. Free bus?
Free bus ಐತಿ.
ಮೋದಿ ಗೊತ್ತಾ ನಿಮ್ಗೆ? ಮೋದಿ ಮೋದಿ ಆಡಳಿತ ಖುಷಿ ಕೊಡ್ತಾ?
ಗೊತ್ತಾ? ಇಲ್ಲ.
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 ಸಿದ್ದರಾಮಯ್ಯನವರ ಆಡಳಿತ ಖುಷಿ ಕೊಡ್ತಾ?
ಯಾವ್ದ 2000 ರೂಪಾಯಿ ಬಿಟ್ಟ.
ಅದಕ್ಕೆ ಖುಷಿ ನಿಮ್ಗೆ?
ಖುಷಿ ಏನು ಯಾರಿಗೆ, ಇಡೀ ಜಗತ್ತಿಗೆ ಬಂದೈತಿ.
ಇಲ್ಲ, ಕರ್ನಾಟಕಕ್ಕೆ ಮಾತ್ರ.
ಹಾಂ, ಮತ್ತು ಯಾವ್ದಕ್ಕೆ ಒಂದಕ್ಕೆ ಹಾಕೋದು?
ಯಾವ್ದಾರು ಒಂದಕ್ಕೆ ಹಾಕೋದು.
ಹಾಂ.
ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿರಿ?
ನಾವು ಕಾಂಗ್ರೆಸ್ ರೀ.
ಯಾಕೆ ಕಾಂಗ್ರೆಸ್?
ಕಾಂಗ್ರೆಸ್ ರೀ.
ಕಾಂಗ್ರೆಸ್
ಒಳ್ಳೆ ಸಂಯುಕ್ತ ಹೌದು, ಅವರೇ ಗೆಲ್ಬೇಕು.
ಸಂಯುಕ್ತ ಪಾಟೀಲ್. ಅವ್ರು ಇಲ್ಲಿಯವರೆಲ್ಲ ಹೊರಗಿನವರು ಅಂತ
ಸಂಬಂಧ ಇಲ್ರಿ, ಪಕ್ಷ ಮೇನ್.
ಪಕ್ಷ ಮೇನ್.
ಹೌದೌದು.
ಈಗ ಗದ್ದಿಗೌಡರು ಇಷ್ಟ ಇಲ್ವಾ ನಿಮ್ಗೆ? ಅಭಿವೃದ್ಧಿ ಮಾಡಿಲ್ವಾ?
ಏನು ಮಾಡ್ಯಾರ?
ಏನು ಮಾಡಿಲ್ಲ.
20 ವರ್ಷ ಏನೂ ಮಾಡಿಲ್ಲ. ಒಂದಾರು ತೋರ್ಸೋಣ್ರಿ.
ಮೋದಿ ಆಡಳಿತ ಖುಷಿ ಕೊಡ್ತಾ?
ಮೋದಿ ಆಡಳಿತ ಉಪಯೋಗ ಇಲ್ಲ ಬಿಡ್ರಿ.
ಉಪಯೋಗ ಇಲ್ಲ
ಅಲ್ರಿ. ಗೊಬ್ಬರ ಎಷ್ಟು ತುಟ್ಟಿ, ಹಾಂ, ಎಲ್ಲದು ದರ್ವೊಂದು ತುಟ್ಟಿ. ಸರ್ಕಾರಿ ಗೊಬ್ಬರ 350 ರೂಪಾಯಿ ಇತ್ತು, 1300 ಆಗೈತಿ ಈಗ. ಯಾರು ಕೇಳೋರು? ಏನೂ ಇಲ್ಲ. ಮೋದಿ ಉಪಯೋಗ ಇಲ್ಲ.
ಮೋದಿ ಉಪಯೋಗ ಇಲ್ಲ.
ಇಲ್ಲ ಇಲ್ಲ.
ಸಿದ್ದರಾಮಯ್ಯ ಆಡಳಿತ ಖುಷಿ ಕೊಡ್ತಾ?
ಚಲೋ ರೀ, ಬಡ್ರ ಪರವಾಗಿ ಎಲ್ಲವೂ ಅಲ್ರಿ.
ಗ್ಯಾರಂಟಿ ಯೋಜನೆ
12ನೇ ಶತಮಾನದಾಗ ಬಸವಣ್ಣ ಏನು ಹೇಳಿದ್ದ, ಎಲ್ಲರೂ ಸಮಪಾಲು ಸಮಪಾಲು, ಆ ತತ್ವದಾಗ ಸಿದ್ದರಾಮಯ್ಯ ರಾಜಕಾರಣ ಮಾಡವ. ಇವ್ರಿಗತೆ ಬೆಂಕಿ ಹಚ್ಚಿ ಅದು ಅದು ಇದು ಅದು ಅಂದು ಮಾಡೋರಲ್ಲ.
ಗಂಡಸಿಗೆ ಯಾವ ಗ್ಯಾರಂಟಿ ಕೊಟ್ಟಿಲ್ಲಲ್ಲ ಅಜ್ಜರ?
ಅದೇನು ಕೊಡಲಿ ಬಿಡಲಿ, ಅದು ಏನು ಸಂಬಂಧ ಇಲ್ಲ. ಏನು.
Thank you ಮಾತಾಡೋದಕ್ಕೆ. ನಿಮ್ಮ ಓಟು ಕಾಂಗ್ರೆಸ್ಗೆ?
ಕಾಂಗ್ರೆಸ್ ಕಾಂಗ್ರೆಸ್.
ಏನು ಮಾಡೋಣ್ರಿ, ಯಾರಿಗೆ ಎಷ್ಟು ಹಾಕಿದ್ರು?
ಕಾಂಗ್ರೆಸ್.
ಯಾವ್ದು ನಿಮ್ಮಂತಾರ ಯಾವ್ದು ಕೇಳ್ತೀರಿ ಅದಕ್ಕೆ ಹಾಕ್ತೀವಿ ನೋಡಿ.
ನಾವು ಹೇಳಲ್ಲ, ನೀವೇ ಹೇಳ್ಬೇಕು.
ನಾವು ಯಾವ ಕರ ನಮ್ಮ ಮನಸ್ಸಿಗೆ ಬಂದದಕ್ಕೆ ಹಾಕ್ತೀವಪ್ಪ.
ಮನಸ್ಸಿಗೆ ಬಂದಿದ್ದಕ್ಕೆ.
ಹಾಂ.
ನಿಮ್ಗೆ 2000 ರೂಪಾಯಿ ಬರುತ್ತಮ್ಮ?
ಹಾಂ, 2000 ರೂಪಾಯಿ ಬರ್ತೈತಿ.
2000 ಫ್ರೀ ಬಸ್ ಓಡಾಡ್ತೀವಿ?
ಫ್ರೀ ಬಸ್ ಓಡಾಡ್ತೀವಿ.
ಓಡಾಡ್ತೀವಿ.
ಹಾಂ.
ಖುಷಿ ಕೊಡ್ತಾ ಕಾಂಗ್ರೆಸ್ ಆಡಳಿತ?
ಖುಷಿ ಕೊಡ್ತೀವಿ.
ಮೋದಿ ಆಡಳಿತ?
ಹಾಂ, ಯಾವ ಬಂದ್ರು ಚಲೋನ ನಮಗೆ. ಮೋದಿ ಬಂದ್ರು ಚಲೋನ, ಕಾಂಗ್ರೆಸ್ ಬಂದ್ರು ಚಲೋನ. ಯಾರು ಬಂದು ಏನು ನಮ್ಮ ದುಡ್ಡು ತೆಪ್ಪಿಲ್ಲಪ್ಪ. 2000 ರೂಪಾಯಿ ಬಿಡ್ತಾನೆ ಈಗ, ತಿಂತೀವಿ, ಅಡ್ಡಾಡ್ತೀವಿ ಬಸ್ನ್ಯಾಗ. ಇದಟ್ಟ ಕರೆ ನೋಡು.
ಬಿಜೆಪಿ. ಯಾಕೆ ಬಿಜೆಪಿ?
ಏನು ಬಸ್ ಫ್ರೀ ಮಾಡ್ಯಾರ, ಏನು ಅದೇನು ಇದು ಉಪಯೋಗ ಇಲ್ಲ ರೀ ಬಿಡ್ರಿ, ಏನು ಮಾಡೋದು?
ಬಸ್ ರಶ್ ಆಗುತ್ತೆ ಸಿಕ್ಕಾಪಟ್ಟೆ.
ರಶ್.
ಟಿಕೆಟ್ ಮಾಡಿ ಹೋಗೋದಾ ಮುಂಚೆಯಿಂದ?
ಹಾಂ, ಹೋಗೋದ ಚಲೋ ರೀ ಹಂಗೆ. ಹಾಂ.
ಗದ್ದಿಗೌಡರು ಅಭಿವೃದ್ಧಿ ಮಾಡಿದಾರ ಬಾಗಲಕೋಟೆನ? ಮಾಡಿದ್ದಾರೆ. ಸಂಯುಕ್ತ ಪಾಟೀಲ್ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಿದ್ರೆ ಗೊತ್ತಾ ಅವ್ರ ಬಗ್ಗೆ?
ಗೊತ್ತಿಲ್ಲ.
ಗೊತ್ತಿಲ್ಲ. ಕಾಂಗ್ರೆಸ್ ಅಂದ್ರೆ ಇಷ್ಟ ಇಲ್ವಾ?
ಇಷ್ಟ ಇಲ್ಲ.
ಬಿಜೆಪಿ. ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕದಾ?
ಅದನ್ನ ಹಾಕ್ಬೇಕಂತ ಮಾಡಿ.
ಸರಿ, thank you. ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ?
ಯಾರಿಗೂ? ಮೋದಿಯವರಿಗೆ.
ಮೋದಿ ಅವರಿಗೆ. ಯಾಕೆ ಮೋದಿ?
ಏನೋ ಗೊತ್ತಿಲ್ಲ, ಮೋದಿಗಷ್ಟೆ.
ಮೋದಿ ಅಂದ್ರೆ ಇಷ್ಟ. ನೀವು ಬಾಗಲಕೋಟೆ ಅವರಾ?
ಅಲ್ಲ, ನಾವು ರಾಯಚೂರು ಸೈಡ್.
ರಾಯಚೂರು ಅವರು. ಮೋದಿಗೆ ವೋಟ್ ಮಾಡೋದು. Thank you madam ಮಾತಾಡೋದಕ್ಕೆ.
ನೋಡಿದ್ರಲ್ಲ ವೀಕ್ಷಕರೇ, ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಚುನಾವಣೆ ಜಿದ್ದಾಜಿದ್ದು ಇದೆ ಅಂತೇಳಿ ಮತ್ತಷ್ಟು ಮತದಾರರನ್ನ ಮಾತನಾಡಿಸ್ತಾ ಹೋಗೋಣ. ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಮತದಾರರನ್ನ ಮಾತನಾಡಿಸ್ತಾ ಇದ್ವಿ, ಅವರ ನಾಡಿ ಮಿಡಿತವನ್ನ ಅರಿಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ವಿ. ಈ ಬಾರಿ ಇಲ್ಲಿ ಅಂತ ಹೇಳಿದ್ರೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಟಫ್ ಫೈಟ್ ಆಗುವಂತ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಯಾಕಂತ ಹೇಳಿದ್ರೆ ಸಚಿವರ ಪುತ್ರಿ ಏನು ಸ್ಪರ್ಧೆಯನ್ನ ಮಾಡ್ತಾ ಇರೋದ್ರಿಂದ, ಶಿವಾನಂದ್ ಪಾಟೀಲ್ ಸಚಿವರು, ಇವರ ಪುತ್ರಿ ಸಂಯುಕ್ತ ಪಾಟೀಲ್ ಸ್ಪರ್ಧೆಯನ್ನ ಮಾಡ್ತಾ ಇರೋದ್ರಿಂದ ರಣಕಣ ಮತ್ತಷ್ಟು ರಂಗೇರಿದೆ. ಮುನಿಸುಗಳು ಇದ್ವು ಕಾಂಗ್ರೆಸ್ನಲ್ಲಿ, ಆದರೆ ಮುನಿಸನ್ನ ಮರೆತು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಒಗ್ಗಟ್ಟಿನ ಮಂತ್ರವನ್ನ ಕಾಂಗ್ರೆಸ್ನವರು ಜಪಿಸ್ತಾ ಇರುವಂಥ ಕಾರಣಕ್ಕಾಗಿ PC ಗದ್ದಿಗೌಡರವರಿಗೆ ಟಫ್ ಟಾಸ್ಕ್ ಅಥವಾ ಟಫ್ ಫೈಟ್ ಅನ್ನ ಕೊಡ್ತಾರ ಕಾದ್ ನೋಡಬೇಕಾಗಿದೆ. ಮತ್ತಷ್ಟು ಮತದಾರರನ್ನ ಮಾತನಾಡಿಸ್ತಾ ಹೋಗೋಣ ಬನ್ನಿ.
ಈಗ ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ
ಸರ್? ನಾವು ಇಲ್ಲಿ ನಮ್ಮ ಸಂಯುಕ್ತ ಪಾಟೀಲ್ ಅವರಿಗೆ.
ಸಂಯುಕ್ತ ಪಾಟೀಲ್ ಅವರಿಗೆ, ಕಾಂಗ್ರೆಸ್ಗೆ.
ಕಾಂಗ್ರೆಸ್ಗೆ.
ಗದ್ದಿಗೌಡರು ಬೇಡ ಸರ್?
ಸರ್, ಏನು ಅವರು 4 ಸಲನೂ ಆರಿಸಿ ಬಂದರೂ ಕೂಡ ಏನೂ ಕೆಲಸ ಮಾಡಿಲ್ಲ ಸರ್, ಏನೋ ಪ್ರಗತಿ ಇಲ್ಲ ಇಲ್ಲಿ ಬಾಗಲಕೋಟೆ ಜಿಲ್ಲಾಕ್ಕೆ, ಅವ್ರ ಕೊಡುಗೆ ಏನೂ ಇಲ್ಲ, ಜೀರೋ.
ಈಗ ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು ನಿಮ್ಗೆ ಇಷ್ಟ ಆಯ್ತಾ?
ಇಷ್ಟ ಆಗಿದೆ ಸರ್. ಕೆಲವೊಂದು ಜನ ದುರುಪಯೋಗ ತೊಗೊಂಡಿದ್ದಾರೆ ಸರ್. ಈ ಬಸ್ನಲ್ಲೆಲ್ಲ ಸಿಕ್ಕಾಪಟ್ಟೆ ಜನ ಓಡಾಡ್ತಿದ್ದಾರೆ ಸರ್, ಸುಳ್ಳೆ ಸುಳ್ಳೆ ದುರುಪಯೋಗ ತೊಗೊಂಡಿದ್ದಾರೆ ಸರ್. ಹಾಂ, ಚಲೋ ಕಾರ್ಮಿಕರಿಗೆ, ನೌಕರಸ್ಥರ ವರ್ಗದವರಿಗೆ ಅನುಕೂಲ ಇದೆ ಸರ್. ಬಟ್ ಇವರು ಏನು ಮಾಡ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಪಬ್ಲಿಕ್ ಇದು ಮಾಡ್ತಾ ಇದ್ದಾರೆ ಸರ್.
ಮೋದಿ ಅವರ ಆಡಳಿತ ಖುಷಿ ಕೊಡ್ತಾ ಸರ್?
ಮೋದಿಜಿ ಆಡಳಿತ ಅಂತಂದರೆ ಎಲ್ಲ GST GST ಎಲ್ಲ ಸಿಕ್ಕಾಪಟ್ಟೆ ಎಲ್ಲ ಕಾಸ್ಟ್ಲಿ ಜೀವನ ಆಗ್ಬಿಡುತ್ತೆ ಸರ್ ಮೋದಿ ಬಂದ ತಕ್ಷಣ.
ಕಾಸ್ಟ್ಲಿ ದುನಿಯಾ ಆಗ್ಬಿಡುತ್ತೆ.
ಕಾಸ್ಟ್ಲಿ ದುನಿಯಾ ಆಯ್ತು ಸರ್.
ಅದಕ್ಕೋಸ್ಕರ ನಿಮ್ಮ ಆಯ್ಕೆ ಸಂಯುಕ್ತ ಪಾಟೀಲ್.
ಹಾಂ, ಸಂಯುಕ್ತ
ಪಾಟೀಲ್. ಅವರು ಈ ಜಿಲ್ಲೆಯವರಲ್ಲ, ವಿಜಯಪುರದವರು ಅಂತ ಒಂದು ಚರ್ಚೆ ಹುಟ್ಕೊಳ್ತು. ವೀಣಾ ಕಾಶಪ್ಪನವರಿಗೆ ಟಿಕೆಟ್ ನಿರೀಕ್ಷೆಯಲ್ಲಿದ್ರು, ವೀಣಾ ಕಾಶಪ್ಪನವರಿಗೆ ಟಿಕೆಟ್ ಕೈ ತಪ್ಪಿದ್ದು ನಿಮ್ಗೆ ಬೇಜಾರಾಯ್ತಾ ಸರ್?
ಸರ್, ಬೇಜಾರಂತೂ ನಮ್ಮ ಜಿಲ್ಲೆಯವ್ರಿಗೆ ಕೊಡಲಿಲ್ಲ ಅಂತೇಳಿ ಫಸ್ಟ್ ಆಫ್ ಆಲ್ ಬೇಜಾರಂತೂ ಆಗಿದೆ ಸರ್. ನಾವೆಲ್ಲ ಅವ್ರ ಫಾಲೋವರ್ಸ್ ಇದ್ದೀವಿ. ಬಟ್ ಈಗ ಎಲ್ಲ ನಾವೆಲ್ಲ ಎಲ್ಲರೂ ಕೂಡ್ಕೊಂಡು ಸಂಯುಕ್ತ ಪಾಟೀಲ್ ಸಪೋರ್ಟ್ ಮಾಡ್ತಾ ಇದ್ದೀವಿ ಸರ್.
ರಾಜಿ ಆಗಿದ್ದೀರಾ?
ಎಲ್ಲ ರಾಜಿ ಆಗಿದೆ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಈಗ ಗೆಲ್ಸ್ಕೊಂಡು ಬರ್ತೀರಾ ಸರ್?
100% ಸರ್.
ಯಾರಿಗೆ ವೋಟ್ ಮಾಡ್ಬೇಕಂತಿದ್ರೆ? ಬಿಜೆಪಿ?
ಮೋದಿ.
ಮೋದಿ.
ಮೋದಿನೇ.
ಯಾಕೆ ಮೋದಿ?
ಮೋದಿ ಚಲೋ ಮಾಡ್ತಾನೆ.
ಚಲೋ ಮಾಡ್ತಾರೆ. ಗದ್ದಿಗೌಡರಿಗೆ ವೋಟ್ ಮಾಡ್ತೀರಾ? ಫಸ್ಟ್ ಓಟ ನಿಮ್ದು?
ಹಾಂ, ಫಸ್ಟ್.
ಕಂಗ್ರಾಚುಲೇಷನ್, ಒಳ್ಳೆ ಅಭ್ಯರ್ಥಿಗೆ ವೋಟ್ ಮಾಡಿ. ಓಕೆ.
ಹಾಂ.
ಈಗ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಒಬ್ಬ ವಿದ್ಯಾರ್ಥಿಯಾಗಿ ನಿಮ್ಮ ಅಭಿಪ್ರಾಯ?
ಏನು?
ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಕೊಟ್ಟಿದ್ದೀರಾ, ಫ್ರೀ ಬಸ್ಸು 2000 ರೂಪಾಯಿ.
ಫ್ರೀ ಬಸ್ ತಪ್ಪು ಮಾಡಿದ್ದಾರೆ, ಮಾಡಿ ಅದು ಹಾಂ.
ತಪ್ಪಾಯ್ತು. ನಿಮ್ಗೆ ತೊಂದರೆ ಆಗ್ತಿದೆಯಾ?
ನಮ್ಮ ಕಾಲೇಜ್ ಹುಡುಗರಿಗೆ ತೊಂದರೆ ಆಗ್ತಿದೆ.
ತೊಂದರೆ ಆಗ್ತಿದೆ ಯಾಕೆ?
ಬಸ್ ರಶ್ ಬಹುತ್ ಆಗ್ತಿದೆ.
ಹುಡುಗಿರು ಹತ್ತಲ್ವಾ ಬಸ್ಗೆ?
ಹಾಂ, ಹುಡುಗಿ ಅವ್ರ ಸಂಬಂಧ ಹೇಳತ್ತಿದ್ದೇನೆ.
ಹುಡುಗಿರು ಬರ್ತಾರಾ ಅಥವಾ ಬೇರೆಯವ್ರು ಬರ್ತಾರಾ ಬಸ್ಗೆ?
ಹುಡುಗಿಯರು, ಆಂಟಿಗಳು ಎಲ್ಲರೂ ಬರ್ತಾರೆ.
ಎಲ್ಲರೂ ಬರ್ತಾರೆ.
ನಾವು ಹುಡುಗರಿಗೆ ಹೋಗೋ ಕಾಲೇಜಿಗೆ ಟೈಮ್ ಆಗುತ್ತಲ್ವಾ, ಅದಕ್ಕೆ.
ಅದಕ್ಕಾಗಿ ನಿಮ್ಮ ಬಸ್ಸಲ್ಲಿ ಜಾಗ ಸಿಗಲ್ಲ.
ಸಿಗಲ್ಲ, ತೊಂದರೆ ಆಗ್ತಿದೆ.
ತೊಂದರೆ ಆಗ್ತಿದೆ. ಮೋದಿಜಿಗೆ ಓಟಾ?
ಹಾಂ, ಮೋದಿಗೆ ಓಟು.
ಖುಷಿ ಇದು ಮೋದಿ ನೋಡಿದ್ರೆ ಖುಷಿ ಆಗುತ್ತೆ ನಿಮಗೆ?
ಹಾಂ.
Thank you. ನಿಮ್ಮ ಹೆಸರು?
Thank you. Chetan ಅಂತ.
ಚೇತನ್, ಏನು ಓದ್ತಾ ಇದ್ದೀರಾ ಚೇತನ್?
ಪ್ಯಾರಾಮೆಡಿಕಲ್ ಓದ್ತಿದ್ದೆ.
ಪ್ಯಾರಾಮೆಡಿಕಲ್, ಒಳ್ಳೇದಾಗಲಿ. ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ?
ನಾವು ಮೋದಿ ಸರ್.
ಮೋದಿ. ಯಾಕೆ ಮೋದಿ?
ಸರ, ಮೋದಿ ದೇಶದ ಸಲುವಾಗಿ ಮಾಡ್ಯಾನ ಸರ್, ತಮ್ಮ ಮನೆ ಸಂಬಂಧ ಏನೂ ಮಾಡಿಲ್ಲ. ಮತ್ತು ಅವ್ರ ಒಂದು ಧರ್ಮ ಈಗ 500 ವರ್ಷದ ರಾಮ ಮಂದಿರದ ಅಂತ ಎಷ್ಟೋ ಸರ್ಕಾರ ಬಂದು, ಕಾಂಗ್ರೆಸ್ ಎಷ್ಟು ಸಲನ ಬಂತು, ಆದರೂ ಏನೂ ಮಾಡ್ಕೊಳಕ್ಕಾಗಲ್ಲ. ನಮ್ಮ ಮೋದಿಯವರು ಎರಡನೇ ಬಾರಿ ಅಷ್ಟೇ ಆಯ್ಕೆ ಆಗಿ ಬಂದ್ರೆ 500 ವರ್ಷ ನಮ್ಮ ಹಿಂದೂಗಳ ಕನಸು ಈಡೇರಿಸಿದ್ರು.
ಈಡೇರಿಸಿದ್ರು.
ನಮಗೆ ಅದ ಒಂದು ಖುಷಿ.
ನಿಮ್ಮ ಆಯ್ಕೆ ಮೋದಿ.
ಹಾಂ, ಮೋದಿ ಸರ್.
ಇಲ್ಲಿ ಗದ್ದಿಗೌಡರಿಗೆ ವೋಟ್ ಮಾಡ್ತೀರಾ?
ಹಾಂ, ಗದ್ದಿಗೌಡ್ರಿಗೆ.
ಈಗ ಸಂಯುಕ್ತ ಪಾಟೀಲ್ ನಿಂತಿದ್ದಾರೆ ಗೊತ್ತಾ ಅವರು ಕಾಂಗ್ರೆಸ್ ಅಭ್ಯರ್ಥಿ ಬಗ್ಗೆ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇಲ್ಲ ಸರ್, ಬೇರೆ ಜಿಲ್ಲೆದವ್ರು ಆಗಿ ಇಲ್ಲಿ ಬಂದು ಅವ್ರದ್ದೇನು ನಿಂದ್ರೋದಂತ.
ಹ್ಮ್ ಹ್ಮ್ ಹ್ಮ್
ಹಾಂ, ಅವ್ರ ಜಿಲ್ಲೆಗಳಲ್ಲಿ ಅವ್ರು ನಿಂದಿರ್ಬೇಕು ಸರ್.
ನಿಲ್ಬೇಕು.
ಈಗ ನಮ್ದು ಇಲ್ಲಿ ಬಂದು ಇಲ್ಲಿ ಓಟ್ ಹೊಡಿತಾವೆ, ಎಲ್ಲ ಹೊಡಿತಾವೆ ಸರ್. ಆದ್ರೂ ನಾವು ಗದ್ದಿಗೌಡ್ರು ಅವ್ರಿಗೆ ಓಟ್ ಹಾಕೋದು ಸರ್.
ಗೆಲ್ತಾರ ಗದ್ದಿಗೌಡರು?
ಅವ್ರು ಗೆಲ್ಲತ್ತಾರ ಸರ್, ಪಕ್ಕ 100ಕ್ಕೆ 100, 100ಕ್ಕೆ 200 ಸರ್.
ಪಕ್ಕ? 100ಕ್ಕೆ 100 ಗೆಲ್ತಾರೆ.
ಇಲ್ಲಿ BJPನ ಹೊಡಿತೈತಿ, BJPನ ಹೊಡಿತೈತೆ ಸರ್.
200. ಬಿಜೆಪಿನ ಹೊಡಿತೈತೆ. ಇದು ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ?
ಈಗ ನೋಡಿರಿ ಸರ, ನಮ್ಗೆ ಸ್ಟೂಡೆಂಟ್ಸ್ಗಳಿಗೆ ಭಾಳ ಇದು ಭಾಳ ಭಾಳ ಹೊಲಸಾಗ್ಬಿಟ್ಟೈತೆ ಸರ್.
ತೊಂದರೆ ಆಗ್ತಿದೆ.
ಭಾಳ ತೊಂದರೆ ಆಗ್ತಿದೆ ಸರ್.
ಹ್ಮ್ ಹ್ಮ್
ಈಗ ನಾವು ಏನು ಮಾಡೋಣ ಸರ್? ಈಗ ಅಜ್ಜಿಗಳು ಬರ್ತಾರೆ ಸರ್, ಸೀಟ್ ಬಿಟ್ಟು ಕೊಡಪ್ಪ ಅಂತಾರೆ. ಈಗ ನಾವು ಕುಂತಿದ್ದ ಅವ್ರ ವಯಸ್ಸು ನೋಡಿ ಬಿಟ್ಟು ಕೊಡೋದಾಗತ್ತೆ ಸರ್. ಈಗ ಹಂಗೆ ಮಾಡ್ಕೋತ ನಾವು ಡೈಲಿ ಕಾಲೇಜ್ಗಾರ ಹೋಗೋಕ್ಕಾಗಲ್ಲ ಸರ್. ಅದು ಹೆಂಗೆ ಗ್ಯಾರಂಟಿದು ಮತ್ತು ಅವ್ರಿಗೆ 2000 ರೂಪಾಯಿ ನಮ್ದು ಎಲ್ಲ ರೇಟ್ ಎಬ್ಸಾತಾರೆ ಸರ್.
ಹ್ಮ್ ಹ್ಮ್
ಎಲ್ಲ ನಮ್ಮ ಗಂಡು ಮಕ್ಳ ಕಡೆ ತೊಗೊಂಡು ಅವ್ರಿಗೆ ಕೊಡಾತ್ತಾರ.
ಹ್ಮ್
ಏನು ಅವ್ರ ಸ್ವಂತ ಅವ್ರ ರೊಕ್ಕದಲ್ಲೇ ಕೊಡಾತಿಲ್ಲ ಸರ್.
ಹ್ಮ್ ಹ್ಮ್
ಎಲ್ಲ ನಮ್ಮಂಥ ಗಂಡು ಮಕ್ಳ ಕಡೆ, ನಮ್ಮಂಥ ಹುಡುಗರ ಕಡೆ ಮಾಡಿ ಕ್ಯಾಶೆ ಕೊಡಾತ್ತಾರ.
ಹ್ಮ್ ಹ್ಮ್ ಹ್ಮ್
ಏನು ಅವ್ರ ಸ್ವಂತ ಮನೇದು ಕೊಡಾತಿಲ್ಲ.
ತೊಂದರೆ ಆಗ್ತಿದೆ ನಿಮ್ಗೆ ಸಿಕ್ಕಾಪಟ್ಟೆ.
ನಮಗೆ ಭಾಳ ತೊಂದರೆ ಆಗ್ತಿದೆ ಸರ್.
Thank you ಮಾತಾಡೋಕ್ಕೆ. ನಿಮ್ಮ ಹೆಸರು?
ನಮ್ಮ ಹೆಸರು ಅಂಕುಶ್ ಅಂತ ಸರ್.
ಅಂಕುಶ್, ಏನು ಓದ್ತಾ ಇದ್ದೀರಾ?
Paramedical sir.
Paramedical. All the best, ಚೆನ್ನಾಗಿ ಓದಿ.
Paramedical.
ಯಾರಿಗೆ ವೋಟ್ ಮಾಡ್ತೀರಾ ಈ ಸಲ?
ಮತ್ತು ನಿಮ್ಮ ಮನಸ್ಸಿಗೆ ಯಾವ್ದು ಬರ್ತೈತೆ ಮಾಡೋಣ.
ಮನ್ಸಿಗೆ ಇನ್ನೂ ತೀರ್ಮಾನ ಮಾಡಿಲ್ಲ.
ಇನ್ನೂ ತೀರ್ಮಾನ ಮಾಡಿಲ್ಲ.
BJP Congress
ಯಾವ್ದಾರು ಯಾವ್ದು ಯಾವ್ದು
ಮೋದಿ ಆಡಳಿತ ಖುಷಿ ಕೊಡ್ತಾ?
ಎಲ್ಲರೂ ಕೊಡ್ತಾರೆ.
ಹ್ಮ್ ಹ್ಮ್
ಅದನ್ನೇನು ಈಗ ಹೇಳಂಗಿಲ್ಲ. ಯಾರಿಗೆ ಮನ್ಸಿಗೆ ಬರ್ತೈತೆ ಹಾಕೋದು ಓಟ್.
ಆಗ ಪರ್ಸ್ನಲ್.
ಹಾಂ ಹಾಂ.
ಆರಾಮ?
ಆರಾಮ.
ಯಾರಿಗೆ ವೋಟ್ ಮಾಡ್ತೀರಿ?
BJP.
BJP. ಯಾಕೆ BJP?
BJP ಚಲೋ ಮಾಡೈತಲ್ಲ ನಮಗೆಲ್ಲ.
ಚಲೋ ಮಾಡಿದ್ದಾರೆ. ಗದ್ದಿಗೌಡರಿಗೆ ಓಟ?
ಹ್ಞೂ, ಅವ್ರಿಗೆ ಹಾಕೋಣ.
ಗದ್ದಿಗೌಡರು. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆ ಖುಷಿ ಕೊಡ್ತಾ ನಿಮಗೆ?
ಅದು ಖುಷಿ ಕೊಟ್ಟೈತಿ, ಇಲ್ಲ ಅನ್ನಂಗಿಲ್ಲ. ಬಟ್ ಆದ್ರೂ ಇದಾಗಬೇಕಲ್ಲ. ಹ್ಞೂ, ಈಗ ನಾವು ಇಲ್ಲಿದ್ದು ನೋಡೋಕ್ಕಿಂತ ಮ್ಯಾಗಿಂದ ನೋಡಬೇಕಲ್ಲ.
ದೇಶ ಮೊದಲು, ಅದಕ್ಕೆ ಗದ್ದಿಗೌಡರಿಗೆ ಓಟು.
ಹ್ಞೂ, ಹಾಂ, ಗೆಲ್ಬೋದು.
ಗೆಲ್ತಾರೆ ಗದ್ದಿಗೌಡ್ರು ಈ ಸಲ? ಗೆಲ್ಬಹುದು.
ಹ್ಞೂ ಹ್ಞೂ.
ಫೈಟ್ ಇದೆ, ಫಿಕ್ಸ್.
ಗದ್ದಿಗೌಡ.
ಯಾಕೆ ಗದ್ದಿಗೌಡರು?
ಈಗ ಅವರೆಲ್ಲ ಒಳ್ಳೆ ಕೆಲಸ ಮಾಡ್ಯಾರ. ಅವ್ರು ಕಾಂಗ್ರೆಸ್ನವ್ರು ಏನು ಮಾಡ್ಯಾರ, ಅಲ್ಲೆಲ್ಲ ಟ್ರಾಫಿಕ್ ನೋಡ್ರಿ, ದಿವಸ ಒಂದು ಹೆಂಗೆ ಸಾಯ್ತೈತಿ ಬಸ್ ಹತ್ತುವಾಗ. ಇವೆಲ್ಲ ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ, ಏನು ಮಾಡೋದು? ಹಾಂ, ಇಲ್ಲಿ ದುಡ್ಕೊಂತಿನ ಆಟೋದಾರ ನೋಡ್ರಿ ಇಲ್ಲಿ ಹೆಂಗೆ ದುಡ್ಡು, ಯಾರು ಯಾರು ಹೆಂಗಸರು ಹತ್ತಲ್ಲ, ಏನು ಮಾಡೋದು?
ಖಾಲಿ ಹೊಡಿತದೆ. ಅದಕ್ಕೋಸ್ಕರ ನಿಮ್ಮ ಆಯ್ಕೆ ಬಿಜೆಪಿನ?
ಅದಕ್ಕೋಸ್ಕರ ಅಲ್ಲ, ಎಲ್ಲದಕ್ಕೋಸ್ಕರನೂ BJP ಸರ್ಕಾರ.
ಬಿಜೆಪಿ ಸರ್ಕಾರ, only BJP.
Okay, only BJP, no Congress.
Modi ಆಡಳಿತ ಖುಷಿ ಕೊಡ್ತು.
Okay,
Okay, thank you ಮಾತಾಡ್ತೀವಿ.
no Congress, ಜೀವನ ಪರ್ಯಂತ BJP.
No Congress. ಸರಿ, ಏನೂ ಇಲ್ಲ. ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ?
ಓಟ್ ಮಾಡ್ಬೇಕು ಸರ. ಓಟ್ ಈ ಸಲ BJP ಮಾಡ್ತೇವೆ ಸರ್.
ಈ ಸಲ ಬಿಜೆಪಿಗೆ ಅಥವಾ ಮುಂಚಿಂದಲೂ ಬಿಜೆಪಿ?
ನಾವು ಮುಂಚಿತ BJPನೇ ಸರ್.
ಗದ್ದಿಗೌಡರು ಅಭಿವೃದ್ಧಿ ಮಾಡಿದಾರ ಬಾಗಲಕೋಟೆಯಲ್ಲಿ?
ಸಾಕಷ್ಟು ಮಾಡಿದಾರೆ ಸರ್, ಅಭಿವೃದ್ಧಿ ಮಾಡಿದಾರೆ ಸರ್.
ಸಾಕಷ್ಟು ಮಾಡಿದ್ದಾರೆ. ಈಗ ಸಂಯುಕ್ತ ಪಾಟೀಲ್ ಬಗ್ಗೆ ಗೊತ್ತಣ್ಣ ನಿಮ್ಗೆ?
ಅವ್ರು ಯಾರು ಅನ್ನೋದೇ ಗೊತ್ತಿಲ್ಲ ಸರ್ ನಮ್ಗೆ.
ಯಾರು ಅನ್ನೋದೇ ಗೊತ್ತಿಲ್ಲ.
ಯಾರು ಅನ್ನೋದೇ ಗೊತ್ತಿಲ್ಲ ಸರ್.
ಈ ಸಲ ನಿಮ್ಮ ಓಟ್ ಬಿಜೆಪಿಗೆ. ಮೋದಿ ಆಡಳಿತ ಖುಷಿ ಕೊಡ್ತಾ?
BJP sir. ಒಳ್ಳೆ ಒಳ್ಳೆ ಆಡಳಿತ ಸರ್.
ಪಕ್ಕ ನಾವು BJP ಮಂದಿರಿ.
ಬಿಜೆಪಿ.
ನಮಗೆ ಅಭಿವೃದ್ಧಿ ಗಿಭಿವೃದ್ಧಿ ಏನು ಬೇಡ, ಹಿಂದುತ್ವ ಅನ್ನೋದು ನಮ್ದು ಫಸ್ಟ್ ಆಫ್ ಆಲ್.
ಹಿಂದುತ್ವ.
ನಮ್ದು ಇಂಡಿಯಾದೊಳಗೆ ರಾಮ ಮಂದಿರ ಮಾಡ್ಯಾರ ಮತ್ತು ಎಲ್ಲ ಮಾಡ್ಯಾರ. ನಾವು BJPಗೆ ಓಟ್ ಹಾಕೋರು. ನರೇಂದ್ರ ಮೋದಿ ಅವ್ರದ್ದು ನಮ್ದು ಸಾಯುವ ಮಠ ನರೇಂದ್ರ ಮೋದಿ. ಉಳ್ಕಿದ ಕಾಂಗ್ರೆಸ್ ಗಿಂಗ್ರೆಸ್ BJP ಒಂದು ಬಿಟ್ಟರೆ ಯಾವುದು ಓಟ್ ಹಾಕಲ್ಲ ನಾವು, ಯಾರಿಗೂ ಹಾಕಲ್ಲ.
ಓಟ್ ಹಾಕಲ್ಲ, ಬಿಜೆಪಿಗೆ ಓಟು.
BJPಗೆ ಸಾಯೋ ತನಕ BJPಗೆ. ನಮಗೆ ರಾಮ ಮಂದಿರ ಮಾಡ್ಯಾರ, ಆ ಖುಷಿ ಮೇಲೆ ನಾವು ಸಾಯೋ ಮಠ BJPನ.
ಮೋದಿ ಆಡಳಿತ ಖುಷಿ ಕೊಡ್ತು.
ಮೋದಿ, ಯೋಗಿ, ಬಸವನಗೌಡ ಪಾಟೀಲ್, ಯತ್ನಾಳ್ ಎಲ್ಲಾರು ಫ್ಯಾನ್ಸ್ ಅದೀವಿ ನಾವು.
ಗದ್ದಿಗೌಡ್ರು.
ಗದ್ದಿಗೌಡ್ರು ನಮ್ಮ ಮನೆ ದೇವ್ರು ಇದ್ದಂಗೆ ಅವ್ರು. ಎಲ್ಲಾರು ನಾವು ಏನಿದ್ರು BJP ಬಿಟ್ಟು ಯಾರಿಗೂ ಓಟ್ ಹಾಕಲ್ಲ.
ಈಗ ಒಂದ್ ವಿಚಾರ ಅಣ್ಣ, ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸಿದ್ದರಾಮಯ್ಯ ಅವರು ಈಗ ನಮ್ಮ ಟಮ್ ಟಮ್ದವ್ರು ಮನೆ ಮುರಿದಾರ್ರಿ ಅವರು. ಅವ್ರ ಬಗ್ಗೆ ನಾವು ಏನು ಹೇಳೋ ಪೊಸಿಷನ್ ಹೋಗಿಲ್ಲ, ಬಾಡಿಗೆ ಇಲ್ಲ.
ಬಾಡಿಗೆನೇ ಇಲ್ಲ.
ಮೊದಲು 1000 ದುಡಿತಿದ್ವಿ, ಈಗ 300 ದುಡಿಬೇಕಂದ್ರೆ ಭಾಳ ತ್ರಾಸಿದೆ ನಮಗೆ. ಎಲ್ಲ ಫ್ರೀ ಮಾಡಿ ಇಟ್ಬಿಟ್ಟಾರೆ. ಮುಂದೆ ಈಗ MPಗೆ ಅವ್ರು ಆರ್ಸ್ ಬಂದ್ರಂದ್ರೆ ಗಂಡು ಮಕ್ಳಿಗೂ ಫ್ರೀ ಮಾಡ್ತಾರೆ. ನಮಗೇನು ಮಾಡ್ಬೇಕ್ರಿ? ನಮಗೆ ಊಟದ್ದು ಏನು ಗತಿ? ಈಗ ಹೆಣ್ಮಕ್ಳಿಗೆ MLA ಈ ಇದಕ್ಕೆ ಮಾಡ್ಯಾರ, MLA. ಈಗ MPಗೆ ಗಂಡು ಮಕ್ಳಿಗೂ ಫ್ರೀ ಮಾಡಿದ್ರೆ ನಾವು ರಿಕ್ಷಾದವ್ರು ಏನು ಮಾಡಬೇಕು?
ಸರ, 1 ಕೋಟಿ 40 ರೂಪಾಯಿ ಪರ್ಸೆಂಟೇಜ್ ಹೆಚ್ಚು ಮಾಡ್ಯಾರ ಈಗ.
ಅದ್ರ ಬಗ್ಗೆ ನೀವು ಪ್ರೆಸ್ ಮೀಟ್ದವ್ರು ಸ್ವಲ್ಪ ಇದು ಮಾಡ್ರಿ, ನಮ್ಮ ಬಗ್ಗೆ, ರಿಕ್ಷಾದವ್ರ ಬಗ್ಗೆ ಮಾಡ್ರಿ. ನಮ್ಮದು ಹೆಂಡ್ರ ಮಕ್ಳು ಅದಾರ, ನಾವು ರಿಕ್ಷಾ ದುಡಿಯೋ ಮಟ್ಟ ನಮಗೆ ಏನೂ ಇಲ್ಲ. ಏನಾರು ಮಾಡ್ರಿ. ಈ ಸರ್ಪೆ BJP ಬರ್ಬೇಕಂತೇಳಿ ದೇವ್ರಿಗೆ ನಾವು ಇದು ಮಾಡತ್ತೀವಿ.
Thanks ಅಣ್ಣ.
ನಮ್ಗೆ ಯಾರ್ದು 1 ರೂಪಾಯಿ ಬೇಡ, ನಮ್ಮ ಮೋದಿ ಬರ್ಬೇಕಷ್ಟ.
ಮೋದಿ ಬರ್ಬೇಕು.
ಹೌದು, ನಮ್ಗೆ ಯಾವ್ದು ಏನೂ ಬೇಕಾಗಿಲ್ಲ, ನಾವು ದುಡ್ಡು ತಿಂತೀವಿ. ನಮಗೆ ಮೋದಿ ಬರಬೇಕು, ಮೋದಿ ಬರ್ಬೇಕು ಅಷ್ಟೇ.
ಮೋದಿ ಬರ್ಬೇಕು,
ನಮಗೆ ಊಟ ತಗೊಂಡು ನಮ್ಗೆ ಬಡ್ದು ನಮಗೆ ನೆತ್ತಿ ಸವರುದು ನಮಗೆ ಬೇಕಾಗಿಲ್ಲ. ನಮ್ಮ ದೇಶಕ್ಕೆ ನಮ್ಮ ಮೋದಿ ಬೇಕು ಅಷ್ಟೇ.
ದೇಶಕ್ಕೆ ಮೋದಿ.
ಹೌದು, ನಮ್ಮ ಮೋದಿ ಬೇಕು.
ಮೋದಿನ ಬರ್ಬೇಕ್ರಿ. ನಮಗೆ 1 ರೂಪಾಯಿ ಇಲ್ಲ, ಬೇಡ. ಎಲ್ಲ ರೇಟ್ ಕಡಿಮೆ ಆಗ್ಬೇಕು, ಎಲ್ಲ ರೇಟ್ ಕಡಿಮೆ ಆಗ್ಬೇಕು.
ಎಲ್ಲ ರೇಟ್ ಕಮ್ಮಿ ಆಗಲಿ ಬಿಡಲಿ, ದುಡ್ಡು ತಿಂತೀವಿ.
ಹೌದಾ? ಹಾಂ.
ನಮಗೆ ರೇಟ್ ಕಮ್ಮಿ ಆಗ್ಲಿಕ್ಕೂ ಬೆಂಕಿ ಹಚ್ಚಲಿ, ನಮಗೆ ಮೋದಿ ಬರ್ಬೇಕು.
ಮೋದಿ ಬರ್ಬೇಕಂತ,
ನಮಗೇನು ಯಾರ್ದು ರೊಕ್ಕ ಬೇಡ, ಏನು ಬೇಡ. ನಾವು ಎಲ್ಲೇನು ಮುಸ್ರಿ ತಿಕ್ ತಿಂತೀವಿ, ನಮಗೆ ಮೋದಿ ಬೇಕು ಅಷ್ಟೇ.
ಮೋದಿ ಬೇಕು.
ಯಾನ್ ರೊಕ್ಕದಾಗ ಏನು ಬದುಕಕ್ಕೆ ಅವಂಗೆ ಹುಟ್ಟಿಲ್ಲ ನಾವು. ನಾವು ದುಡಿತೀವಿ, ತಿಂತೀವಿ, ನಮಗೆ ಮೋದಿ ಬೇಕು ಅಷ್ಟೇ, ಮತ್ತೇನಿಲ್ಲ.
ಹೇಳಿ ಅಕ್ಕ.
ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಮೂರನೇ ಬಾರಿ ಪ್ರಧಾನ ಮಂತ್ರಿ ಆಗ್ಬೇಕು, ಆಗ್ಲೇಬೇಕು.
ಮೂರನೇ ಬಾರಿ ಆಗ್ಬೇಕು. ಗದ್ದಿಗೌಡರನ್ನ ಗೆಲ್ಸ್ಕೊಡ್ತೀರಾ?
ಹ್ಞೂ, ಆಯ್ತು.
ಗೆಲ್ಸ್ಕೊಡ್ತೀರಾ? ಈಗ ಸಿದ್ದರಾಮಯ್ಯ ಅವರ ಗ್ಯಾರಂಟಿ ಯೋಜನೆ ನಿಮ್ಮ ಅಭಿಪ್ರಾಯ?
ಅವ್ರದ್ದೇನು ನಮ್ಗೆ ಇದನ್ನು ಇರ್ಲಿ ಬಿಡ್ರಿ, ಸುಮ್ಮನೆ ಬೇಡ ಅಂತ ನೋಡ್ರಿ.
ಬೇಡ.
ಎಲ್ಲ ಜನರಿಗೆ ತೊಂದರೆ ಆಗ್ತೈತಿ, ಇನ್ನೊಂದಿಟ್ಟು ಬೇಡ ಬೇಡ. ಈಗ ಸುಮ್ಮನೆ ಫ್ರೀ ಬಸ್ ಅಂತಂದು ಬರೋ ದುಡ್ಡು ಕೊಟ್ಟು ಹೋಗೋದು ಚಲೋ ಇತ್ತು, ಅದು ಬೇಡ, ಹಂಗಾಗೈತಿ.
ಯಾರಿಗೆ ವೋಟ್ ಮಾಡ್ಬೇಕಂತಿದ್ರ? ಬಿಜೆಪಿ ಕಾಂಗ್ರೆಸ್?
ಬಿಜೆಪಿ ರೀ, ಬಿಜೆಪಿ.
ಯಾಕೆ ಬಿಜೆಪಿ? ಯಾಕೆ ಬಿಜೆಪಿ?
ಮೋದಿಗ್ರಿ.
ಮೋದಿ ಆಡಳಿತ ಖುಷಿ ಕೊಡ್ತು, ಸಿದ್ದರಾಮಯ್ಯನವ್ರ ಆಡಳಿತ
ಹಾಂ ರೀ. ಬೇಡ ಬ್ಯಾಡ್ರಿ.
ಬೇಡ ಬೇಡ್ರಿ. ಯಾಕೆ ಬಸ್ ರಶ್ ಆಗತ್ತಂತಾರ?
ಬಸ್ ರಶ್ ಎಲ್ಲಾನು ರೀ.
ಎಲ್ಲ ರಶ್. ಏನು ಓದ್ತಾ ಇದ್ದೀರಾ ನೀವು?
ಪ್ಯಾರಾಮೆಡಿಕಲ್ ರೀ.
ಪ್ಯಾರಾಮೆಡಿಕಲ್. ನಿಮ್ಮ ಹೆಸರು?
ನೀವು ಬಿಡ್ರಿ.
ನಿಮ್ಮ ಹೆಸರು?
ಯಶೋಧ ಮೊಕಾಶಿ.
ಯಶೋಧ. ಫಸ್ಟ್ ಇಯರಾ ಪ್ಯಾರಾಮೆಡಿಕಲ್?
ಹಾಂ ರೀ, ಫಸ್ಟ್.
ಚೆನ್ನಾಗಿ ಓದಿ ಆಯ್ತಾ?
ಹಾಂ.
ಈಗ ಮೋದಿ ಯಾಕೆ ಬೇಕು ನಮ್ಮ ದೇಶಕ್ಕೆ?
ಎದಕ್ಕೆ ಬೇಕ್ರಿ ಅಂದ್ರೆ ಎಲ್ಲ ಸೌಲಭ್ಯ ಕೊಡ್ತಾನೆ ರೀ ಅವ.
ಎದಕ್ಕೆ ಬೇಕು?
ಹ್ಞೂ,
ಇಂಪ್ರೂವ್ಮೆಂಟ್ ಮಾಡಾಕನು.
ಇಂಪ್ರೂವ್ಮೆಂಟ್ ಮಾಡಾಕ್ರಿ.
ಇಂಪ್ರೂವ್ಮೆಂಟ್ ಮಾಡಕ್ ಬೇಕು.
ಹಾಂ ರೀ.
ಸಿದ್ದರಾಮಯ್ಯ ಗ್ಯಾರಂಟಿ ಯೋಜನೆಗಳು ಇಷ್ಟ ಆಯ್ತಾ ನಿಮಗೆ? ಫ್ರೀ ಬಸ್ಸು 2000 ರೂಪಾಯಿ.
ಇಲ್ರಿ.
ಇಲ್ಲ, ಇಷ್ಟ ಆಗಿಲ್ಲ.
ಇಲ್ರಿ.
ಬಸ್ನಲ್ಲಿ ಹೋಗೋಕೆ ತೊಂದರೆ ಆಗತ್ತೆ ನಿಮಗೆ?
ಹಾಂ ರೀ, ಭಾಳ ತೊಂದರೆ ಆಗತ್ತೆ ರೀ.
ಕಂಡಕ್ಟರ್ ಬೈತಾರ?
ಹಾಂ ರೀ, ಬೈತಾರೆ ರೀ.
ಬೈತಾರೆ. ಬಸ್ ರಶ್ ಆಗತ್ತೆ, ಅದಕ್ಕೆ ಬೇಡ ಯೋಜನೆ ಅಂತೀರಾ?
ಹಾಂ, ಬ್ಯಾಡ್ರಿ.
ಮೋದಿ ಆಯ್ಕೆ ನಿಮ್ಮದು.
ಹ್ಞೂ, Welcome.
thank you ಮಾತಾಡೋದಕ್ಕೆ.
ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿಯಾಗಿ ಚುನಾವಣಾ ಕಣ ರಂಗೇರ್ತಾ ಇದೆ ಬಾಗಲಕೋಟೆಯಲ್ಲಿ ಅಂತ ಹೇಳಿ. Zee Kannada news ground report ಅನ್ನು ನಡೆಸಿದಂತ ಸಂದರ್ಭದಲ್ಲಿ ನಾನಾ ರೀತಿಯ ಅಭಿಪ್ರಾಯಗಳು ವ್ಯಕ್ತವಾಗಿದೆ. ಒಂದು ಕಡೆಯಲ್ಲಿ 20 ವರ್ಷಗಳಿಂದ ಇಲ್ಲಿ ಬಿಜೆಪಿಯ ಆಡಳಿತದಲ್ಲಿದೆ, ಹೀಗಾಗಿ ನಾವು ಬದಲಾವಣೆಯನ್ನ ಬಯಸ್ತಾ ಇದ್ದೀವಿ, ಯುವ ನಾಯಕರಾಗಿರುವಂತಹ ಸಂಯುಕ್ತ ಪಾಟೀಲ್ ಅವರಿಗೆ ನಮ್ಮ ಮತ ಅಂತ ಒಂದಷ್ಟು ಮತದಾರರು ಹೇಳಿದ್ರೆ, ಇಲ್ಲ ಬಿಜೆಪಿಯೇ ಬೇಕು, ಮೋದಿ ಮುಖ ನೋಡ್ಕೊಂಡು ವೋಟ್ ಮಾಡ್ತೀವಿ. PC ಗದ್ದಿಗೌಡರವರು ಕೂಡ ಬಾಗಲಕೋಟೆಗೆ ಸಾಕಷ್ಟು ಅಭಿವೃದ್ಧಿ ಯೋಜನೆಗಳನ್ನು ತಂದಿದ್ದಾರೆ, ಅಭಿವೃದ್ಧಿ ಮಾಡಿದ್ದಾರೆ ಅಂತೇಳಿ ಮತದಾರ ಪ್ರಭುಗಳು ಹೇಳ್ತಾ ಇದ್ದಾರೆ. ಕಾದ್ ನೋಡ್ಬೇಕು ಏನಾಗುತ್ತೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಫಲಿತಾಂಶ ಅಂತೇಳಿ ಮತದಾರರು ನಿರ್ಧಾರವನ್ನ ಮಾಡ್ತಾರೆ. ಆ ಬಳಿಕವೇ ಇಲ್ಲಿನ ನೈಜ ಚಿತ್ರಣ ಗೊತ್ತಾಗಲಿದೆ. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ಸಂಪತ್ ಭಂಡಾರು, Zee Kannada News, Bagalkot.